ಬಾಳೆ ಇದೆಯಲ್ಲ ನೋಡಿ, ಈಗ ನಮ್ಮಲ್ಲಿ ಇದು ಚಿಕ್ಕ ಬಾಳೆನೂ ಇದೆ, ಒಂದು ತಿಂಗಳು ಬಾಳೆನೂ ಐತೆ, ಎರಡು ತಿಂಗಳದು ಐತೆ, ಎರಡು ವರ್ಷದ್ದು ಐತೆ, ಹತ್ತು ವರ್ಷದ್ದು ಐತೆ.
ಹ್ಮ್ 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 ಓಕೆ.
ನೋಡಿ, ಈಗ ಇದು ಹಾಕಿ ಸುಮಾರು ಹೆಚ್ಚು ಕಮ್ಮಿ ಒಂದು ಹದಿನಾರು ಹದಿನೇಳು ವರ್ಷ ಆಗೈತೆ.
ಹಾಂ, ಬಾಳೆ ಸರ್ ಇದು.
ನೋಡಿ ಇಲ್ಲಿ ನೋಡಿ, ಒಂದು ಇಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಸರ್.
ಹ್ಮ್ ಹೌದು.
ಈಗ ಇದು ಕಟಿಂಗ್ ಆಗೈತೆ, ಈಗ ಇದು ಕೊನೆ ಬಂದೈತೆ, ಈಗ ಇದು ಹೋದ ತಿಂಗಳು ಕಟಿಂಗ್ ಆಗೈತೆ, ಈಗ ಇದು ಇನ್ನು ಎರಡು ತಿಂಗಳು ಆಗುತ್ತೆ ಇದು, ಮತ್ತೆ ಎರಡು ತಿಂಗಳಾದ್ಮೇಲೆ ಕಟಿಂಗ್ ಆಗುತ್ತೆ.
ಹಾಂ, ಗೊನೆ ಬಂದಿದೆ ಇದು. ಓಕೆ ಓಕೆ, ಇದು ಬರುತ್ತೆ.
ಈಗ ಇದು ಒಂಬತ್ತನೇ ತಿಂಗಳು ಹನ್ನೊಂದನೇ ತಿಂಗಳು ಕಟಿಂಗ್ ಆಗುತ್ತೆ, ಮತ್ತು ಇದು ಬರುತ್ತೆ.
ಓಕೆ. ಹಾಂ ಹಾಂ, ಅದ್ರಲ್ಲಿ ಗೊನೆ ಬರುತ್ತೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಇದು ಎರಡು ಒಟ್ಟಿಗೆ ಬರುತ್ತೆ.
ಓಕೆ ಓಕೆ. ಹಾಂ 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 ಹಾಂ
ಹ್ಞೂ ಯಾವ ಥರಪ್ಪ ಅಂದರೆ ಈಗ ಲೆಕ್ಕ ಹಾಕೊಳ್ಳಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಗೊನೆ, ಐದು ಗೊನೆ ಬಂತಾ?
ಒಂದು, ಎರಡು, ಮೂರು, ಐದು. ಹಾಂ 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 ಬಂತು. ಟೋಟಲ್ ನಿಮ್ಮಲ್ಲಿ ಎಷ್ಟು ವೆರೈಟೀಸು ಬಾಳೆ ಇದೆ ಸರ್ ನಿಮ್ಮಲ್ಲಿ?
ಒಂದು ಈಗ ಒಂದು ಎಂಟೊಂಬತ್ತು ಜಾತಿ ಇದೆ ಸರ್. ಇದು ಒಂದು ಹನ್ನೆರಡರಿಂದ ಹದಿಮೂರು ಕೆ ಜಿ ಬರುತ್ತೆ ಇದು. ನೋಡಿ, ಅದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಚಿಪ್ ಬಂದೈತೆ.
ಓಕೆ. ಹಾಂ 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 ಹನ್ನೊಂದು ಚಿಪ್ಪು ಅಂದರೆ ಹಾಂ
ಒಂದೊಂದು ಚಿಪ್ ಒಂದೊಂದೇ ಕೆ ಜಿ ಅಂದರು ಹನ್ನೊಂದರಿಂದ ಹನ್ನೆರಡು ಕೆ ಜಿ ಬರುತ್ತೆ ಅದು.
ಹನ್ನೆರಡು ಕೆ ಜಿ.
ಇಲ್ಲ, ನಾವು ಈ ಬಾಳೆನ ನಾನು ಆ ಹೊಚ್ಚ ಕಡೆಗಿಂತ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಮ್ಮಿ ರೇಟಲ್ಲೇ ಕೊಡಬೇಕು ಅನ್ನೋದೇ ಒಂದು ಕಾನ್ಸೆಪ್ಟ್ ಇರೋದು ಸರ್ ನಮ್ಗೆ.
ಹ್ಞೂ
ಸ್ಕೂಲ್ ಅವ್ರ ಹತ್ರ ಕಲಿಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಸ್ಕೂಲ್ ಅವ್ರು ನೋಡಿ, ಫಸ್ಟ್ ಎಲ್ ಕೆ ಜಿ ಮುಗಿತಿದಂಗೆ ಇನ್ನೊಂದು ಬ್ಯಾಚ್ ಮುಂದಿನ ವರ್ಷ ಎಲ್ ಕೆ ಜಿ ಬರುತ್ತೆ.
ಬರ್ತಾರೆ.
ಈ ಇವರ ಐದು ಮುಗಿತಿದಂಗೆ ತಿರ್ಗಿ ಇನ್ನೊಂದು ಬ್ಯಾಚು.
ಹೌದು, ಅವು ಆ ಬ್ಯಾಚ್ ಮುಗಿಸ್ಕೊಂಡು ಹೋದ್ರೆ ಇನ್ನೊಂದು ಬ್ಯಾಚ್ ಬಂದ.
ಇದು ಒಂದೇ ಕೊನೆ, ಇದು ಇಪ್ಪತ್ತೈದು ಕೆ ಜಿ ಬರುತ್ತೆ ಇದು.
ಹ್ಞೂ ಹ್ಞೂ ಓಹೋ, ಒಂದು ಗೊನೆ.
ಹಾಂ, ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಮಾ ಕೆ ಜಿ ಮಾರಿದ್ರು ಆರಾಮಾಗಿ ತೊಗೊಂಡು ಹೋಗ್ತಾರೆ ಇದು.
ಹಾಂ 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 ಗೊನೆ.
ನಮ್ಗೆ ಐದು ಕೆ ಜಿ ಬಂದರೂ ನಾವೇನು ಅದನ್ನು ಲಾಸ್ ಅನ್ಕೊಳ್ಳಲ್ಲ ಸರ್.
ಓಕೆ. ಅಂದ್ರೆ ಹ್ಞೂ ಹ್ಞೂ ಹ್ಞೂ
ಐದು ಕೆ ಜಿ ಬಂದ್ರೂ ನೂರು ರೂಪಾಯಿ ಇದ್ರೆ ಐನೂರು ರೂಪಾಯಿ ಆಯಿತು, ಐವತ್ತು ರೂಪಾಯಿ ಆಯಿತು, ಇನ್ನೂರೈವತ್ತು ರೂಪಾಯಿ ಆಯಿತು. ಈಗ ನೋಡಿ, ಉದ್ದಕ್ಕೂ ಹಿಂಗೆ ನೆರಳು ಬರುತ್ತೆ, ಮತ್ತು ಉದ್ದಕ್ಕೂ ಇಲ್ಲಿ ಬಿಸಿಲು ಬರುತ್ತೆ, ಮತ್ತು ಅಲ್ಲಿ ಎಲ್ಲ ಗೆಡ್ಡೆಗೂ ಸಹ ಬಿಸಿಲು ಬರಬೇಕು ಅಂತ.
ಆಯಿತು. ಹ್ಞೂ ಹ್ಞೂ ಓಕೆ,
ಈಗ ನಮಗೆ ಈ ಥರ ಕಂದುಗಳು, ಇದು ಕತ್ತಿ ಕಂದು ಅಂತ ಹೇಳ್ತೀವಿ. ಇದು ಇದು ಎಲ್ಲ ಬಿಟ್ಕೋತೀವಿ.
ಸರಿ.
ಇದು ಕಮ್ಮಿ ಕಮ್ಮಿ ಅಂದ್ರೆ ಮೂರು ಗೊನೆಯಾದ್ರು ಬೇಕು ಒಂದು ವರ್ಷಕ್ಕೆ. ಎರಡೆಲ್ಲ ಬಂದ್ರೆ ನಾಲ್ಕು ರೂಪಾಯಿ ಬಂತಲ್ಲ, ಬರೀ ಎರಡು ರೂಪಾಯಿಗೆ ಒಂದು ಎಲೆ ಕೊಡ್ತೀವಿ.
ಓಹೋ, ಹಾಂ, ಒಂದೆಲೆ ಎರಡು ರೂಪಾಯಿ.
ಈಗ ಮಾರ್ಕೆಟಲ್ಲಿ ನಿಮ್ಗೆ ಐದು ರೂಪಾಯಿ ಇರುತ್ತೆ.
ಹಾಂ ಹಾಂ ಕರೆಕ್ಟು.
ಇದು ಕತ್ತಿ ಕಂದು, ಇದು ನೀರ್ಗಂದು.
ಹಾಂ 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 ಈಗ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ.
ಹಾಂ, ಬಾಳೆ ಇದೆಯಲ್ಲ ನೋಡಿ, ಈಗ ನಮ್ಮಲ್ಲಿ ಇದು ಚಿಕ್ಕ ಬಾಳೆನೂ ಇದೆ, ಒಂದು ತಿಂಗಳು ಬಾಳೆನೂ ಐತೆ, ಎರಡು ತಿಂಗಳದು ಐತೆ, ಎರಡು ವರ್ಷದ್ದು ಐತೆ, ಹತ್ತು ವರ್ಷದ್ದು ಐತೆ.
ಹ್ಞೂ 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 ಓಕೆ. ಓಹೋ ಹೋ, ಅದ ಬಾ ಮಾಡ್ತಾ ಇರಬೇಕು.
ಅಂದರೆ ನಿರಂತರವಾಗಿ ಮಾಡ್ತಾನೇ ಇರಬೇಕು. ಕೆಲವು ಬೇರೆ ರೈತರೆಲ್ಲ ಏನಪ್ಪ ಅಂದ್ರೆ ಒಂದು ಸಲ ನಾಟಿ ಮಾಡ್ತಾರೆ, ಒಂದೇ ಸಲ ಈಗ ಐದು ಸಾವಿರ ಹತ್ತು ಸಾವಿರ ನಾಟಿ ಮಾಡ್ತಾರೆ, ಅದು ರೇಟ್ ಬಂತಾ ಬಂತು, ಇಲ್ಲ ಗಾಳಿ ಮಳೆಗೆ ಸಿಕ್ಕಿ ಹಾಳಾಯ್ತಾ ಹೋಯ್ತು.
ಹ್ಞೂ ಹ್ಞೂ ಒಂದೇ ಸತಿ ಮಾರ್ಕೆಟ್ಗೆ. ಹ್ಞೂ ಬಂತು, ಇಲ್ಲ ಅಂದ್ರೆ ಇಲ್ಲ, ಹೋಯ್ತು.
ಅದು ಈಗ ಸರ್ಕಾರದಿಂದ ಯಾವುದೇ ಸಬ್ಸಿಡಿನೂ ಕೊಡೋಕ್ಕಾಗಲ್ಲ, ಯಾವುದೇ ಒಂದು ಪರಿಹಾರನೂ ಕೊಡೋಕ್ಕಾಗಲ್ಲ, ಏನೂ ಕೊಡೋಕ್ಕಾಗಲ್ಲ.
ಓಕೆ ಓಕೆ. ಹ್ಞೂ ಹೌದು. ಹ್ಞೂ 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 ಹೌದು,
ಅವರನ್ನು ಎಲ್ಲಿ ಕೊಡೋಕ್ಕಾಗುತ್ತೆ? ಈಗ ಅವ್ರು ಖರ್ಚಾಗಿರೋಷ್ಟರಲ್ಲೇ ಕಾಲು ಭಾಗನೂ ಕೊಡೋಕ್ಕಾಗಲ್ಲ ಅವರು.
ಕೊಡಲ್ಲ ಬಿಡಿ, ಅವರೇ ತಿರ್ಗಿ ತಿರ್ಗಿ ಬೇಜಾರಾಗಿ ನಿಲ್ಸ್ಬಿಡ್ಬೇಕು ಸರ್ಕಾರದ ಪರಿಹಾರಗಳಿಗೆ.
<laughs> ಈಗ ನಮ್ಮಲ್ಲಿ ಏನಾಗುತ್ತೆ, ಈಗ ನಾವು ಹಾಕಿರೋದೇ ಒಂದು ಐವತ್ತೈದು ನೂರು ಗಿಡ, ಅದ್ರಲ್ಲಿ ಒಂದು ಇಪ್ಪತ್ತೈದು ಮುರಿದೋಯ್ತವೆ, ಇನ್ನು ಎಪ್ಪತ್ತೈದು ಬರುತ್ತಲ್ಲ, ಹಂಗಾಗಿ ಅಲ್ಲಲ್ಲೇ ಬ್ಯಾಲೆನ್ಸ್ ಆಗುತ್ತೆ
ಓಕೆ ಓಕೆ. ಹಾಂ ಹಾಂ ಅಂದ್ರೆ ಈಗ ನೀವು ಹೇಳೋದು, ನೀವು ಎಷ್ಟು ಮಾರಕ್ ಸಾಧ್ಯ ಅಷ್ಟನ್ನ ಮಾತ್ರ ಬೆಳೀತಾ ಇದ್ದೀರಾ.
ಅಷ್ಟೇನೆ ಸರ್. ಈಗ ನೋಡಿ, ಇದೆಲ್ಲ ರಸಬಾಳೆನೇ.
ಹಾ, ರಸಬಾಳೆನಾ ಇದು?
ಈಗ ರಸಬಾಳೆಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಐತಿ ಇವಾಗ ನಮ್ಮಲ್ಲಿ.
ಓಕೆ.
ಹಂಗಾಗಿ ಈಗ ಒಂದು ಮೂವತ್ತು ಗಿಡ ಹಾಕಿದ್ದೀವಿ ಈ ಬ್ಯಾಚಲ್ಲಿ.
ಹ್ಮ್ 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 ಹ್ಮ್
ಇದೆಲ್ಲ ಇದು ಒಂದು ಬ್ಯಾಚ್, ಇದು
ಹ್ಮ್ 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 ಸೊ ನೀವು ಏನೇ ಬೆಳೆ ಬೆಳೆದ್ರು ಬ್ಯಾಚ್ ಬ್ಯಾಚ್ ತರ ಮಾಡಿರ್ತೀರ, ಒಂದ್ ಮುಗಿದ್ಮೇಲೆ ಇನ್ನೊಂದ್ ಬರ್ಬೇಕು ಆ ತರ.
ಇದೆಲ್ಲ ತುಂಬ ಬ್ಯಾಚ್ ಬ್ಯಾಚ್. ಹಾಂ ನೋಡಿ ಅಲ್ಲೇ ಇದೆಲ್ಲ
ಓಕೆ.
ಈಗ ಮತ್ತೆ ದೂರ ದೂರಕ್ಕೂ ಹಾಕಿದ್ದೀವಿ. ಇದು ನಾವು ಹತ್ತು ವರ್ಷ ಅಲ್ಲ ಹದಿನೈದು ವರ್ಷ ಇಟ್ಕೊಂಡ್ರು ಏನು ಹಾಳಾಗಲ್ಲ ಇವು.
ಹಾ ಹಾ ಓಕೆ. ಇದು ಎಷ್ಟು ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಕೊಟ್ಟಿದ್ದೀರಾ ಸರ್ ಇದು?
ಇದು ಒಂದು ಹದಿನೈದು ಅಡಿನೇ ಬರುತ್ತೆ ಸರ್.
ಹದಿನೈದು ಅಡಿ. ಹಿಂಗೆ ಸಾಲಿಂದ ಸಾಲ್ಗೆ
ಹಿಂಗೊಂದು ಒಂದು ಹನ್ನೆರಡು ಅಡಿ ಬರುತ್ತೆ.
ಹನ್ನೆರಡು ಅಡಿ.
ಹ್ಞೂ
ಓಕೆ. ಗಿಡದಿಂದ ಗಿಡಕ್ಕೆ ಹದಿನೈದು ಅಡಿ ತುಂಬಾ ದೂರ ಆಗಲ್ವಾ ಸರ್ ಇದು? ಹದಿನೈದು
ಇಲ್ಲ ಸರ್, ಅದು ಒಂದೇ ಗಿಡದಲ್ಲಿ ನಾವು ಹತ್ತು ವರ್ಷ ಎಂಟು ವರ್ಷ ಬಿಡ್ತೀವಲ್ಲ, ಗುಂಪು ಬಾಳೆ ಥರ ಮಾಡ್ತೀವಿ.
ಅಂದ್ರೆ ಗುಂಪು ಬಾಳೆ, ಗುಂಪು ಬಾಳೆ ಕಾನ್ಸೆಪ್ಟ್ ಅಲ್ಲಿ ಮಾಡಿರೋದಾ?
ಹೌದು ಸರ್.
ನೀವು ನೀವು ಹೇಳ್ದಂಗೆ ಎಲ್ಲ ಲಿಮಿಟ್ ಆಗಿದ್ದಾಗ ನಾವು ಮಾರುಕಟ್ಟೆ ಮಾಡ್ಕೊಳ್ಳೋದು ಈಸಿ.
ಅಲ್ಲ, ಮಾರ್ಕೆಟ್ ಒಂದು ಯಾವತ್ತು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇರ್ಬೇಕು ಅಷ್ಟೇ.
ಹಾ ಹ್ಮ್
ಈಗ ಒಡವೆ ಅಂತಂದ್ಬಿಟ್ಟು ನಾವು ಮೈಗೆಲ್ಲ ನೇತಾಡಕ್ಕಾಯ್ತದ?
ಓಕೆ. ಹಾ ಹಾ <laughs> ಇಲ್ಲ.
ಅದೇನೋ ಒಂದು ಉಂಗುರ ಹಾಕತ್ತಾರ, ಇಲ್ಲ ಒಂದು ಕತ್ಕೊಂಡ್ ಸರ ಹಾಕತ್ತಾರ.
ಹ್ಮ್ ಹ್ಮ್ ಹೌದೌದು, ಅದಿದ್ರೆ ಕರೆಕ್ಟ್.
ಇನ್ನು ಕೆಲವ್ರು ನೋಡಿ ಎಲ್ಲ ಹಾಕತ್ತಾರ, ಅವ್ರು ಎಲ್ಲಿ ನಮ್ಮಂಗೆ ಓಡಾಡೋಕ್ಕೂ ಆಗಲ್ಲ ಅವರು.
ಹ್ಮ್ ಹ್ಮ್ ಹೌದು, <laughs> ಅದು ತೋರ್ಕೆ ತೋರ್ಕೆಗೋಸ್ಕರ ಮಾಡ್ಕೋಬೇಕಷ್ಟೇ ಅದು.
ಹಿಂದ್ಗಡೆ ನಾಲ್ಕು ಜನ ಮುಂದ್ಗಡೆ ನಾಲ್ಕು ಜನ ಬಿಟ್ಕೊಂಡು ಹೋಗ್ಬೇಕಲ್ಲ, ಆ ಥರ ಬೇಡ ಅಂತ ನಾನು.
ಓಕೆ ಓಕೆ. ಇದೆಲ್ಲ ಒಂದೇ ಬ್ಯಾಚ್ ಸರ್ ಇದು ಬಾಳೆ ಇವೆಲ್ಲ?
ವ್ಯವಸಾಯನೂ ಅಷ್ಟೇ ಸರ್. ಇದೆಲ್ಲ ರಸಬಾಳೆ ಇದು, ನಂಜನಗೂಡು ರಸಬಾಳೆ ಇದು.
ರಸಬಾಳೆ. ಓಕೆ. ಇದು ಕೆಜಿ ಎಷ್ಟಕ್ಕೆ ಮಾರ್ತೀರಾ ಸರ್? ನನಗೆ ನೂರು ರೂಪಾಯಿ ಕೆಜಿ.
ಇದೆಲ್ಲ ನೂರು ರೂಪಾಯಿ ಸರ್. ಹಾಂ ಸರ್, ಅದು ಆಮೇಲೆ ನಮ್ಮಲ್ಲೆಲ್ಲ ಈ ಕೆಲವೊಂದು ಬೆಳೆಗೆಲ್ಲ ಫಿಕ್ಸೆ.
ಓಕೆ. ಅಂದ್ರೆ ಒಂದೇ ಫಿಕ್ಸ್ಡ್ ಪ್ರೈಸ್ ಇರುತ್ತಾ ನಿಮ್ದು?
ಈಗ ಅರಿಶಿನ, ಬಾಳೆ, ಬಾಳೆ ಒಂದು ಸಲ ಒಂಚೂರು ಹೆಚ್ಚು ಏರುಪೇರು ಆಗ್ಬೋದು ಅಷ್ಟೇ.
ಓಕೆ. ಹಾ ಹಾ ಓಕೆ. ಹ್ಮ್ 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 ಓಕೆ
ಆಚೆ ಕಡೆಗೂ ನಮಗೂ ಆಚೆ ಕಡೆ ತುಂಬ ಹೈ ರೇಟ್ ಇದ್ದರೂ ನಾವು ಒಂದು ಲೋ ರೇಟಲ್ಲೇ ಕೊಡ್ತೀವಿ.
ಓಕೆ
ಕೆಳಗಡೆ ಆಚೆ ಕಡೆ ತುಂಬ ಲೋ ರೇಟ್ ಇದ್ದರೂ ನಾವು ಒಂದು ಮೀಡಿಯಮ್ ರೇಟಲ್ಲೇ ಕೊಡ್ತೀವಿ.
ಓಕೆ. ಹಾ ಹಾ ಹಾ
ಯಾಕಂದರೆ ಗ್ರಾಹಕರಿಗೂ ದುಬಾರಿ ಆಗಬಾರ್ದು.
ಹ್ಮ್ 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 ಹೌದು ಹೌದು ಹೌದು.
ಈಗ ಅವ್ರು ಎಲ್ಲಿಂದ ದುಡ್ಡು ತರೋಕ್ಕಾಗುತ್ತೆ, ಪ್ರಿಂಟ್ ಮಾಡೋಕ್ಕಾಗುತ್ತೆ ಅವರು?
ಅಂದ್ರೆ ಈಗ ನಾವು ಸಾವಯವದಲ್ಲಿ ಬೆಳಿತಿದ್ದೀವಿ ಅಂದ್ಬಿಟ್ಟು ಅತಿ ಬೆಲೆ ಎಳ್ದಾಗ ಅವ್ರಿಗೆ
ಹಾಂ ಹಾಂ ಇಲ್ಲ, ನಾವು ಈ ಬಾಳೆನ ನಾನು ಆ ಆಚೆ ಕಡೆಗಿಂತ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಮ್ಮಿ ರೇಟಲ್ಲೇ ಕೊಡಬೇಕು ಅನ್ನೋದೇ ಒಂದು ಕಾನ್ಸೆಪ್ಟ್ ಇರೋದು ಸರ್ ನಮ್ಗೆ.
ಹ್ಮ್
ನಮಗೆ ಎರಡನೇ ವರ್ಷದಲ್ಲಿ ಮಳೆ ಬಂದು ಹಾಳು ಮಾಡ್ತಾ ಹೊರ್ತು ಆ ಅವಾಗ ನಾವು ಮಾಡಿದ್ದ ಪದ್ಧತಿನಲ್ಲಿ ನಮ್ಗೆ ವಾರಕ್ಕೆ ಒಂದು ಇನ್ನೂರು ಕೆ ಜಿ ಬಾಳೆಹಣ್ಣು ಬರಬೇಕು.
ಓಹೋ ಫೈನ್. ಹ್ಮ್ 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 ಓಕೆ. ಹಾ ಹಾ
ಅದನ್ನು ನಾನು ಆಚೆ ಕಡೆಗಿಂತ ಇಪ್ಪತ್ತು ರೂಪಾಯಿ ಕಮ್ಮಿನೇ ಕೊಡಬೇಕು ಅಂತ ಅನ್ನೋ ಒಂದು ಆಸೆ ಇರೋದು.
ಹ್ಮ್ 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 ಓಕೆ.
ಅಂದರೆ ಈಗ ಇಲ್ಲಿ ನಮ್ಗೆ ಹಸಿ ಬೆಳೆ ಇದಾಗ್ತಾ ಇರೋದ್ರಿಂದ ಲೆವೆಲ್ ಮಾಡ್ಕೋಬೇಕಲ್ಲ, ಹಾಗಾಗಿ ಈಗ ಆಚೆ ಏನು ರೇಟ್ ಇದೆ ಆ ರೇಟ್ಗೆ ಕೊಡ್ತಾಯಿದ್ದೀವಿ ನಾವು.
ಹಾ ಹಾ ಹ್ಮ್ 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 ಅಲ್ಲ, ಆದ್ರೂನು ಏನು ಗ್ರಾಹಕರಿಗೆ ಅದು ಅದೇ ನಾ ಹೇಳೋದು ಈಗ ಹಾ ಈಗ ವಿಷಮುಕ್ತವಾಗಿ ನೀವು ಕೆಮಿಕಲ್ ಫ್ರೀ ಆಗಿ ಬೆಳೆದು ಆ ಮಾರ್ಕೆಟ್ ಬೆಲೆಗೆ ಕೊಡ್ತಿರೋದ್ರಿಂದ ಗ್ರಾಹಕರಿಗೆ ಅನುಕೂಲನೇ ಅದು.
ಸಾವಯವದಲ್ಲಿ ಬೆಳೆದಿದ್ರು ಈಗ ಆಚೆ ಕಡೆಗೆ ನೂರ ಇಪ್ಪತ್ತಿದ್ದ ಏಲಕ್ಕಿ ಬಾಳೆ ನಾವು ನೂರು ರೂಪಾಯಿಗೆ ಕೊಡ್ತೀವಿ. ಹೌದು ಸರ್,
ಈಗ ಸಾವಯವ ಅಂತೂ ಒಬ್ಬ ಒಂದೊಂದ್ ಕಡೆ ಈ ಅಂಗಡಿಗಳಲ್ಲಿ ಹೋಯ್ತು ಅಂದ್ರೆ ರೇಟ್ ಜಾಸ್ತಿ ಹೇಳ್ತಾರೆ.
ಹೌದು.
ನೂರು ರೂಪಾಯಿ ಇದ್ರೆ ನೂರ ಐವತ್ತು ರೂಪಾಯಿ ಹೇಳ್ತಾರೆ, ಒಂದೊಂದ್ ಕಡೆ ಡಬಲ್ ಹೇಳ್ತಾರೆ.
ಈಗ ಇಲ್ಲೂ ಅಷ್ಟೇ. ಈಗ ಇದು ರಸಬಾಳೆ, ಅದು ಕಾಡು ಬಾಳೆ ನೋಡಿದ್ದು.
ಹ್ಮ್ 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 ಈಗ ಟೋಟಲ್ ನಿಮ್ಮಲ್ಲಿ ಎಷ್ಟು ವೆರೈಟೀಸು ಬಾಳೆ ಇದೆ ಸರ್ ನಿಮ್ಮಲ್ಲಿ?
ಒಂದು ಈಗ ಒಂದು ಎಂಟೊಂಬತ್ತು ಜಾತಿ ಇದೆ ಸರ್.
ಎಂಟೊಂಬತ್ತು ವೆರೈಟೀಸ್ ಇದೆ.
ಹೌದು ಸರ್.
ಓಕೆ. ಇದ್ಯಾವುದು ಸರ್ ಇದು?
ಈಗ ಇದು ಕಾಡು ಬಾಳೆ ಇದು.
ಎಷ್ಟು ಕಾಡು ಬಾಳೆ ಅಂತನಾ?
ಹೌದು ಸರ್. ಇದು
ಸೊ ಇದು ಈ ಕಾಡು ಬಾಳೆನ ಏನು ಏನಕ್ಕೆ ತಿನ್ನಕ್ಕೆ ಉಪಯೋಗಿಸ್ತಾರ? ಯಾವ ತಿನ್ನಕ್ಕೆನಾ?
ತಿನ್ನೋದಕ್ಕೆ ತಿನ್ನೋದಕ್ಕೇನೆ ಸರ್, ತಿನ್ನೋದಕ್ಕೆ ತುಂಬ ಚೆನ್ನಾಗಿರ್ತದೆ ಇದು.
ಓಕೆ.
ಮತ್ತು ಇದಕ್ಕೆ ಇನ್ನೊಂದು ಏನಪ್ಪ ಅಂದರೆ ರೋಗಗಳನ್ನ ತಡ್ಕೊಳ್ಳೋಂಥ ಶಕ್ತಿ ಐತೆ ಇದಕ್ಕೆ.
ಓಕೆ.
ಜಾಸ್ತಿ ಬೇರೆ ಬಾಳೆಗೆ ರೋಗ ಬರುತ್ತಲ್ಲ,
ಅಂದ್ರೆ ಇದು ಏಲಕ್ಕಿ ಬಾಳೆ ತರ ಚಿಕ್ಕದಾಗಿ ಬರುತ್ತಾ ಇಲ್ಲ ಪಚ್ಚ ಬಾಳೆ ತರ ದೊಡ್ಡದಾ?
ಇಲ್ಲ ದೊಡ್ಡದು ದೊಡ್ಡದೇ ಬರುತ್ತೆ ಸರ್. ಪಚ್ಚಬಾಳೆಗಿಂತನೂ ದೊಡ್ಡದು ಬರುತ್ತೆ ಇದು, ದೊಡ್ಡದು ಬರುತ್ತೆ.
ಪಚ್ಚ ಬಾಳೆಗಿನ್ನೂ ದೊಡ್ಡದಾ ಬರುತ್ತಾ? ಟೇಸ್ಟ್ ಎಲ್ಲ ಹೇಗಿರುತ್ತೆ ಸರ್?
ಒಂದು ಕೆ ಜಿ ತುಂಬಾ ಚೆನ್ನಾಗಿರುತ್ತೆ ಸರ್ ಅದು.
ಓಕೆ. ಹಾಂ ಹಾಂ.
ಇದ್ರ ಟೇಸ್ಟೇ ಬೇರೆ. ಇದನ್ನು ಕೆಲವರು ತುಂಬ ಹುಡುಕಿ ತಗೊಂಡೋಗ್ತಾರೆ.
ಹೌದಾ? ಹಾಂ
ಒಬ್ಬೊಬ್ಬರೇ ಒಂದು ಕೆ ಜಿ ಎರಡು ಕೆ ಜಿ ಎಲ್ಲ ಇದನ್ನು ನಾಲ್ಕರಿಂದ ಐದು ಕೆ ಜಿ ತೊಗೊಂಡೋಗ್ತಾರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ.
ಹಾಂ ಹಾಂ. ಒಬ್ಬೊಬ್ರೇನೆ? ಓಹೋ, ಅಂದ್ರೆ ಅಷ್ಟು ಟೇಸ್ಟ್ ಇರುತ್ತಾ ಇದು?
ಹೌದೌದು, ಅದು ತಿಂದವ್ರಿಗೆ.
ಕಾಡು ಬಾಳೆ ಅಂತನಾ?
ಹಾಂ, ಕಾಡು ಬಾಳೆ ಅಂತಂದೆ.
ಕಾಡು ಬಾಳೆ. ಓಕೆ.
ಇದು ರಸಬಾಳೆ ಇದು.
ರಸಬಾಳೆ. ಓಕೆ ಓಕೆ. ಅಂದ್ರೆ ಇದು
ಇದು ಇನ್ನೂ ಬೇಕು, ಇದು ಇನ್ನೂ ಒಂದು ತಿಂಗಳು ಬೇಕು ಇದು ಕಟಿಂಗ್ ಆಗ್ಬೇಕಾದ್ರೆ.
ಹ್ಮ್ ಹ್ಮ್ ನಂಜನಗೂಡು ರಸಬಾಳೆ ಅಂತಾರಲ್ಲ ಅದಾ?
ಹೌದು ಸರ್.
ಓಕೆ. ಸೊ ಕಾಡು ಬಾಳೆ ಆಯ್ತು, ರಸಬಾಳೆ ಆಯ್ತು, ಇನ್ಯಾ ಯಾವ ಸರ್?
ಹಾಂ, ಪಚ್ಚಬಾಳೆ ಪಚ್ಚಬಾಳೆ ಇದೆ,
ಪಚ್ಚಬಾಳೆ ಮೂರಾಯ್ತು. ನೆಕ್ಸ್ಟು
ಮತ್ತು ಆ ಕಡೆ ಚಂದ್ರಬಾಳೆ ಐತೆ, ಮತ್ತು ಏಲಕ್ಕಿ ಐತೆ,
ನೇಂದ್ರ ನಾಲ್ಕು, ಐದಾಯ್ತು, ಐದು ವೆರೈಟಿ ಆಯ್ತು
ಹ್ಞೂ, ಮತ್ತು ನೇಂದ್ರ ಎಲ್ಲ ಥರ.
ನೇಂದ್ರ. ಓಕೆ.
ಆಮೇಲೆ ಇದೊಂದು ಇನ್ನೊಂದೇನಪ್ಪ ಅಂದರೆ ತುಂಬ ಎತ್ತರವಾಗಿ ಬೆಳೀತಿದ್ದು ನೋಡಿ.
ಹಾಂ ಹಾಂ ಹಾಂ.
ಇದು ಎಷ್ಟು ಎತ್ತರ ಇದೆ ಅಂದರೆ ಹೆಚ್ಚು ಕಮ್ಮಿ ಇದು ಕಾಡುಬಾಳೆನಿದು.
ಇದ್ಯಾವ ಬಾಳೆ ಸರ್ ಇದು?
ಇದು ನೋಡಿ ಎಷ್ಟು ಹೈಟ್ ಇದೆ ಇದು.
ಓಕೆ. ಏನು ಸರ್ ಇಷ್ಟು ದಪ್ಪ ಇದೆ ಇದು ಸ್ಟೆಮ್ ಎಲ್ಲ?
ಇನ್ನೂ ದಪ್ಪ ಐತೆ ಸರ್ ಇದು. ಕೆಲವೊಂದು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಇದು.
ಓಕೆ. ಹಾಂ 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 ಹಾಂ.
ಇದು ಒಂದೇ ಗೊನೆ ಇದು ಇಪ್ಪತ್ತೈದು ಕೆ ಜಿ ಬರುತ್ತೆ ಇದು.
ಹ್ಞೂ ಹ್ಞೂ. ಓಹೋ, ಒಂದು ಗೊನೆ.
ಹಾಂ, ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಮಾ ಕೆ ಜಿ ಮಾರಿದ್ರು ಆರಾಮಾಗಿ ತೊಗೊಂಡು ಹೋಗ್ತಾರೆ ಇದು.
ಹಾಂ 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 ಹಾಂ. ಈಗ ಬಾಳೆ ನೀವು ಎಲ್ಲ ಮಾಡಿರೋದೆಲ್ಲ ಗುಂಪು ಬಾಳೆ ಕಾನ್ಸೆಪ್ಟ್ ಅಲ್ಲೇ ಮಾಡಿರೋದಾ?
ಹೌದು ಸರ್.
ಇದು ಹೇಗೆ ಸರ್ ಒಂಚೂರು ಗುಂಪು, ಈ ಗುಂಪು ಬಾಳೆ ಹೇಗೆ ಅಂತ ಒಂಚೂರು?
ಏನಿಲ್ಲ ಸರ್, ಈಗ ನೀವು ಒತ್ತೊತ್ತಾಗ ಹಾಕೊಂಡು ಈಗ
ಹಾಂ. ಹ್ಮ್. ಈಗ ಸಾಮಾನ್ಯ ಆರಿಂದ ಆರು, ಸಿಕ್ಸ್ ಬೈ ಸಿಕ್ಸ್ ಹಾಕ್ತಾರೆ, ಇಲ್ಲ ಸೆವೆನ್ ಬೈ ಸಿಕ್ಸ್ ಬಾಳೆ ಬೆಳಿತಾರೆ.
ಈಗ ನಾನು ಇನ್ನೂ ಸಿಂಪಲಾಗಿ ಹೇಳ್ಬೇಕಂದ್ರೆ ನಿಮ್ಗೆ, ಈಗ ಒಟ್ಟಿಗೆ ಒಂದೇ ತಾವು ಒಂದು ಐವತ್ತು ಜನ ಮಕ್ಕಳನ್ನ ಸೇರಿಸಿ ಪಾಠ ಹೇಳೋದಕ್ಕೂ ಒಂದು ಹತ್ತು ಜನರನ್ನ ಆರಿಸಿ, ಈಗ ಕೆಲವು ಸ್ಕೂಲ್ಗಳಲ್ಲಿ ಮಾಡ್ತಾರೆ ನೋಡಿ, ಹತ್ತು ಜನನ ಕೂರ್ಸ್ಕೊಂಡು ಅವ್ರಿಗೆ ಸಪ್ರೇಟಾಗಿ ಮಾಡ್ತಾರೆ ನೋಡಿ, ಆ ಥರ ಇದು.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹ್ಮ್ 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 ಹ್ಮ್.
ಈಗ ಐವತ್ತು ಜನ ಕೇಳಿದ್ರೆ ಅವ್ರು ಕೇಳಿಸ್ಕೊಂಡ್ರು ಕೇಳಿಸ್ಕೊತಾರೆ, ಬಿಟ್ಟಾರೆ ಬಿಡ್ತಾರಲ್ಲ, ಗೊತ್ತಿಲ್ಲ.
ಅದ್ರಲ್ಲಿ ಯಾರು ಕೇಳ್ತಾರೆ ಯಾರು ಬಿಡ್ತಾರೆ ಒಂದು ಅರ್ಥವಾಗಲ್ಲ.
ಅದೇ ಒಂದು ಹತ್ತು ಜನರನ್ನ ಅವರು ಏನು ಮಾಡ್ತಾರೆ, ಒಂದು ಪ್ರಿಪೇರ್ ಮಾಡಿ ಅವ್ರನ್ನ ರೆಡಿ ಮಾಡ್ತಾರಲ್ಲ.
ಓಕೆ. ಹಾ ಹಾ.
ಈಗ ಯಾವುದೇ ಒಂದು ಇದೆ ಆದರೂ ಅಷ್ಟೇ ಅಲ್ಲ ಸರ್, ಎಲ್ಲೇ ಹೋಗಲಿ.
ಓಕೆ. ಹೌದು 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 ಹೌದು. ಈಗ ಗು ಹಾ ಹಾ.
ಆ ಥರ ಈಗ ವ್ಯವಸಾಯದಲ್ಲೂ ಅಷ್ಟೇ. ಇದೇನು ದೊಡ್ಡ ಇದೇನಲ್ಲ, ಇದೇನು ಕಲಿಯಂಥದ್ದೇನಿಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಈಗ ನಾವು ಒಂದು ನಲ್ವತ್ತಡಿಗೆ ಒಂದು ತೆಂಗು ಹಾಕಿದ್ದೀವಿ, ಅದ್ರ ಮಧ್ಯ ಜಾಗ ಖಾಲಿ ಇದೆಯಲ್ವಾ.
ಹ್ಮ್. ಓಕೆ. ಹಾ. ಓಕೆ.
ಈಗ ತೆಂಗು ಮೇಲೆ ಹೈಟ್ ಇದೆ, ಇದಕ್ಕೇನು ಜಾಸ್ತಿ ಬಿಸಿಲು ಬೇಡ, ಇದಕ್ಕೆ ಸ್ವಲ್ಪನೇ ಇದ್ರೆ ಸಾಕು.
ಹೌದು. ಓಕೆ ಓಕೆ.
ಮತ್ತು ಇದಕ್ಕೂ ಸ್ವಲ್ಪ ಬಿಸಿಲು ಬರಲಿ ಅಂದ್ಬಿಟ್ಟು ದೂರಕ್ಕೆ ಹಾಕಿರೋದು ನಾವು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಈಗ ಈಗ ಇಲ್ಲಿ ಇದೊಂದು ಇಷ್ಟೆಲ್ಲ ನೆರಳು ಬಂತು ಅಂದರೆ ಮತ್ತೆ ಅದ್ರ ಮಧ್ಯದಲ್ಲಿ ನಾವು ಇನ್ನೂ ಸೊಪ್ಪನ್ನು ಬೆಳಿತೀವಿ.
ಹ್ಮ್ ಹ್ಮ್ ಹ್ಮ್.
ಅಗಲವಾಗಿರ್ಬೇಕು ಯಾವತ್ತೂ.
ಸೊ ಇದು ನಲ್ವತ್ತು ಬೈ ನಲ್ವತ್ತು ಸಾಲು ನಲ್ವತ್ತಿದೆ, ಒಂದ್ ಗಿಡದಿಂದ ಗಿಡಕ್ಕೂ ನಲ್ವತ್ತಿದೆ ತೆಂಗೊಂದು ಮೂವತ್ತು ಅಂದ್ರೆ ಸಾಲು ಮೂವತ್ತಡಿ ಸಾಲು.
ಮೂವತ್ತು ನಲ್ವತ್ತು ಸರ್, ಈಗೀಗ ಮೂವತ್ತು ಬರುತ್ತೆ ಇದು ತೆಂಗು. ಹಿಂಗಿಂಗೆ ಮೂವತ್ತು, ಉತ್ತರ ದಕ್ಷಿಣ ಮೂವತ್ತು, ಪೂರ್ವ ಪಶ್ಚಿಮ ನಲ್ವತ್ತು ಹಾಕಿದ್ದೀವಿ.
ಓಕೆ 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 ಹಾ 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 ಹಾ.
ಹಾಂ, ಅಂದರೆ ಈಗ ಸೂರ್ಯನ ಬಿಸಿಲು ಎಲ್ಲ ಕಡೆಗೂ ಬರಬೇಕು ಅಂತ.
ಹ್ಮ್ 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 ಹ್ಮ್.
ಈಗ ಇದು ಸ್ವಲ್ಪ ಮೋಡ ಬಂದಿದೆ, ನಿಮ್ಗೆ ಬಿಸಿಲಿದ್ರೆ ನಿಮ್ಗೆ ಗೊತ್ತಾಗ್ತಾ ಇತ್ತು.
ಓಕೆ.
ಈಗ ನೋಡಿ, ಉದ್ದಕ್ಕೂ ಹಿಂಗೆ ನೆರಳು ಬರುತ್ತೆ, ಮತ್ತು ಉದ್ದಕ್ಕೂ ಇಲ್ಲಿ ಬಿಸಿಲು ಬರುತ್ತೆ, ಮತ್ತು ಅಲ್ಲಿ ಎಲ್ಲ ಗೆಡ್ಡೆಗೂ ಸಹ ಬಿಸಿಲು ಬರಬೇಕು ಅಂತ.
ಆಯ್ತು. ಹ್ಮ್ ಹ್ಮ್. ಅಂದ್ರೆ ಪೂರ್ವ ಪಶ್ಚಿಮ ಜಾಸ್ತಿ ಬಿಟ್ಟಿದ್ದೀರಾ, ನಲ್ವತ್ತಡಿ ಬಿಟ್ಟಿದ್ದೀರಾ.
ಹೌದು ಸರ್. ಹಾಂ,
ಉತ್ತರ ದಕ್ಷಿಣ ಮೂವತ್ತಡಿ ಬಿಟ್ಟಿದ್ದೀರಾ.
ಹಾಂ ಸರ್, ಬಾಳೆ ಹಾಕಿದ್ದೀವಿ.
ಸೊ ಇದ್ರ ಮಧ್ಯೆ ಬಾಳೆ ಹಾಕಿದ್ದೀರಾ, ಬಾಳೆ ಹಾಕಿದ್ದೀರಾ. ಓಕೆ.
ಅದರ ಮಧ್ಯೆ ಕೆಲವೊಂದು ಹಣ್ಣು ಗಿಡಗಳನ್ನ ಈಗ
ಈಗ ಬಾಳೆ ಸಾಲು ಸಾಲಿನ ಸಾಲ್ಗೆ ಎಷ್ಟು ಅಡಿ ಕೊಟ್ಟಿದ್ದೀರಾ ಸರ್ ಇದು?
ಇದು ಅಲ್ಲಿಂದ ಒಂದು ಹದಿನೈದು ಅಡಿ ಇದೆ, ಈಗ ಇಲ್ಲಿಗೂ ಒಂದು ಹನ್ನೆರಡು ಅಡಿ ಬರುತ್ತೆ ಇದು ಮಧ್ಯ.
ಗಿಡದಿಂದ ಗಿಡಕ್ಕೆ.
ಹಾಂ,
ಹಾ, ಸಾಲಿನ ಸಾಲ್ಗೆ
ಇಲ್ಲ ಇದು ಮಧ್ಯ ಒಂದೇ ಲೈನ್ ಕೊಟ್ಟರು ಹದಿನೈದು ಅಡಿ, ಈಗ ಈಗ ಹದಿನೈದು.
ಒಂದ್ ಲೈನು ಅಂದ್ರೆ ಎರಡು ಎರಡು ತೆಂಗಿನ ಮಧ್ಯೆ ಒಂದ್ ಸಾಲು ಬಾಳೆ ಹೋಗಿದೆ.
ಹಾಂ, ಈ ಈ ಕಡೆಯಿಂದ ಎರಡೆರಡು ಲೈನು, ನಲ್ವತ್ತಿರೋ ಕಡೆ ಎರಡು ಲೈನು, ಮೂವತ್ತಿರೋ ಕಡೆ ಒಂದೇ ಲೈನು.
ಆ, ಗಿಡದಿಂದ ಗಿಡಕ್ಕೆ ಹದಿನೈದು ಅಡಿ, ಎರಡೆರಡು ಲೈನು. ಓಕೆ, ಸಿಂಗಲ್ ಲೈನ್ ಗೊತ್ತಾಯ್ತು.
ಹಾಂ ಸರ್,
ಹ್ಮ್ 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 ಸೊ ಇದು ನೀವು ಈಗ ಇದು ಇದ್ರ ಜೊತೆಗೆ ಕಂದುಗಳನ್ನ ಇವನ್ನ ಕಟ್ ಮಾಡಲ್ವಾ?
ತೆಗಿತೀವಿ ಸರ್, ಬೇಡದದ್ದೆಲ್ಲ ತೆಗಿತೀವಿ. ಬೇಕಾದ ನೋಡಿ ಇದೆಲ್ಲ ಬರುತ್ತೆ ಇದು.
ಓಕೆ,
ಈಗ ನಮಗೆ ಈ ಥರ ಕಂದುಗಳು, ಇದು ಕತ್ತಿ ಕಂದು ಅಂತ ಹೇಳ್ತೀವಿ ಇದು.
ಸರಿ.
ಇದು ಎಲ್ಲ ಬಿಟ್ಕೋತೀವಿ, ಇದು ಎಲ್ಲ ಬಂದೇ ಬರುತ್ತಿದ್ದು.
ಓಕೆ. ಹ್ಮ್
ಅದೇ ಈಗ ನೀರು ಕಂದು ಅಂತ ಬರುತ್ತೆ, ತೋರಿಸ್ತೀನಿ ನಿಮಗೆ ಅಲ್ಲಿ.
ಹ್ಮ್ ಅಂದ್ರೆ ಕತ್ತಿ ಕಂದು ನೀರ್ ಕಂದು ಅಂದ್ರೆ ಏನ್ ಸರ್ ವ್ಯತ್ಯಾಸ ಅದು?
ಇಲ್ಲಿ ನೋಡಿ ಸರ್, ಈ ಥರ ಇಲ್ಲಿ ಕಾಣಿಸ್ತದೆ ನೋಡಿ, ಇದು ಕತ್ತಿ ಕಂದ, ಇದು ಕತ್ತಿ ಕಂದ, ಇದು ಇದೆರಡು ಬಿಡ್ತೀವಿ, ಇದು ಇದನ್ನು ಬಿಡ್ತೀವಿ.
ಹ್ಮ್ ಇದು ಕತ್ತಿ ಕಂದು ಅಂತನಾ? ಇದನ್ ಬಿಟ್ಕೋತೀರಾ? ಓಕೆ. ಯಾಕೆ ಅದು ಏನ್ ಚೆನ್ನಾಗ್ ಬರುತ್ತೆ ಅಂತನಾ ಅದು ಕತ್ತಿ ಕಂದು?
ಹೌದು ಸರ್. ಹಾಂ, ಅದೇ ನೀರು ಗಂಧ ಅಂದರೆ ಇದು ನೋಡಿ, ಇಲ್ಲಿ ಎರಡು ಇಲ್ಲೇ ಇದೆ, ಅಕ್ಕಪಕ್ಕನೇ ಇದೆ ನೋಡಿ, ಎರಡು ಅಕ್ಕಪಕ್ಕನೇ ಇದೆ.
ಓಕೆ. ಸೊ ಆ ನೀರ್ ಕಂದನ್ನ ಕಟ್ ಮಾಡ್ಬಿಡ್ತೀರಾ?
ಕಟ್ ಮಾಡ್ಬಿಡ್ತೀವಿ ಇದನ್ನ, ಎಲೆ ಎಲೆನೂ ಕುಯ್ಕೊತಾ ಇರ್ತೀವಿ.
ಹಾ, ಓಕೆ.
ಇದು ಬರಲ್ಲ, ಜಾಸ್ತಿ ಬರಲ್ಲ, ಬಂದ್ರೂ ಒಂದು ಮೂರು ಚಿಪ್ಪು, ಎರಡು ಚಿಪ್ಪು, ನಾಲ್ಕು ಚಿಪ್ಪು.
ಹಾ, ಅಷ್ಟೇ. ಅಂದ್ರೆ ಗೊನೆ ಕಮ್ಮಿ ಸೈಜ್ ಬರುತ್ತೆ.
ಹಾಂ, ತೂಕ ಬರಲ್ಲ, ಒಂದು ಮೂರು ಕೆ ಜಿ ಎರಡು ಕೆ ಜಿ ಅಷ್ಟೇ.
ಓಕೆ.
ಈಗ ಇದು ಹಂಗಿಲ್ಲ, ಇದು ಎಂಟರಿಂದ ಹತ್ತು ಕೆ ಜಿ ಬಂದೇ ಬರುತ್ತೆ ಇದು.
ಹಾ, ಓಕೆ. ಅಂದ್ರೆ ಈಗ ಒಂದು ಈಗ ಇದ್- ಈಗ ಈಗ ಒಂದ್ ದೊಡ್ಡ ಇದು ಗೊನೆ ಬರುತ್ತಾ?
ಈಗ ಇದು ಗೊನೆ ಬರುತ್ತೆ ಇದು.
ಹಾ.
ಈಗ ಮೊದಲೊಂದು ಬಂದಾಗಿದೆ ನೋಡಿ ಅಲ್ಲಿ ಪಕ್ಕದಲ್ಲಿ.
ಹ್ಮ್ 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 ಓ, ಈಗ ಆಲ್ರೆಡಿ ಒಂದ್ ಬಂದು ಕಟ್ ಮಾಡಿದೀರಾ.
ಇಲ್ಲ ನೋಡಿ, ಇದು ಒಂದೇನ ಇದ್ರಲ್ಲಿ ಆಗಲೇ ನಾಲ್ಕೈದು ಬಂದೈತೆ.
ಓಕೆ
ಇಲ್ಲಿ ನೋಡಿ, ಇಲ್ಲೂ ಒಂದು ಆಗೈತ, ಮತ್ತೆ ಇದಾದ್ಮೇಲೆ ಇದು ಬಂದೈತೆ, ಈಗ ಇದು ಬರುತ್ತೆ, ಆಮೇಲೆ ಇದು ಬರುತ್ತೆ.
ಓಕೆ ಓಕೆ ಓಕೆ. ಹಾ.
ಇದನ್ನು ಬಿಟ್ಕೊಂಡಿರ್ತೀವಿ, ಇದು ಎಲೆಗೆ, ಇದನ್ನು ವೇಸ್ಟ್ ಮಾಡಕ್ ಹೋಗಲ್ಲ.
ಓ, ಎಲೆಗ್ ಮಾತ್ರ ಅದು.
ಈಗ ಇದು ವಾರಕ್ಕೊಂದು ಎರಡೆಲ್ಲ ಬಂದ್ರೆ ನಾಲ್ಕು ರೂಪಾಯಿ ಬಂತಲ್ಲ, ಬರೀ ಎರಡು ರೂಪಾಯಿಗೆ ಒಂದು ಎಲೆ ಕೊಡ್ತೀವಿ.
ಓಹೋ ಹೋ ಹೋ ಹೋ. ಓಹೋ.
ಈಗ ಮಾರ್ಕೆಟಲ್ಲಿ ನಿಮ್ಗೆ ಐದು ರೂಪಾಯಿ ಇರುತ್ತೆ.
ಹಾ, ಒಂದ್ ಎಲೆಗೆ ಎರಡು ರೂಪಾಯಿ. ಓಕೆ, ಕರೆಕ್ಟು ಕರೆಕ್ಟು.
ನಾವು ಏ ಇಲ್ಲ ಗೌಡ್ರ ಹತ್ರ ಫಿಕ್ಸ್ ಆಗಿರುತ್ತೆ ಬರೀ ಎರಡು ರೂಪಾಯಿ.
ಮಾರ್ಕೆಟಲ್ಲಿ ಐದು ರೂಪಾಯಿ ಒಂದ್ ಎಲೆ ಬರ್ತಾರೆ.
ಅಲ್ಲ, ಅವರು ಮುಖ ನೋಡಿ ವ್ಯಾಪಾರ ಮಾಡ್ತಾ ಇರ್ತಾರ.
ಹಾ, ಹೌದು. ಹಬ್ಬ ಬಂತು ಅಂದ್ರೆ ಆ, ಅಂದ್ರೆ ಹಬ್ಬಗಳಲ್ಲಿ ಐದು ರೂಪಾಯಿ ಕಮ್ಮಿ ಯಾರು ಕೊಡಲ್ಲ.
ಅಲ್ಲ, ಒಂದು ರೂಪಾಯಿಗೂ ಕೊಡ್ತಾರೆ ಅವ್ರುವೇ. ಹಾಂ, ನಾವೇನು ಮಾಡ್ತೀವಿ, ಹಬ್ಬದ ದಿನನೇ ಎರಡು ರೂಪಾಯಿ ಕೊಡ್ತೀವಿ.
ಹಾ, ಎರಡು ರೂಪಾಯಿ ಕೊಡ್ತೀರಾ? ಓಹೋ.
ಈಗ ನೆನ್ನೆ ಹಬ್ಬದಲ್ಲಿ ನೂರು ಬಾಳೆ ಎಲೆ ಹೋಯ್ತು, ಇನ್ನೂರು ಅರ್ಶಿಣದೆಲೆ ಹೋಯ್ತು.
ಹಾ, ಓಕೆ ಓಕೆ. ಇದು ನಿಮ್ಗೆ ಇದೇನು ವೇಸ್ಟ್ ನಿಮ್ಗೆ ಹೇಳ್ಬೇಕು ಅಂದ್ರೆ ಇದು ಅಂದ್ರೆ ಇದೇನ್ ನಿಮ್ಗೆ ಉಪಯೋಗಕ್ಕೆ ಬರಲ್ಲ.
ಹಾಂ, ಇದು ಸ್ವಲ್ಪ ದಿನ ಕುಯ್ದು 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 ಮಾಡ್ತಾಯಿದ್ದು, ಆಮೇಲೆ ಏನು ಮಾಡ್ತೀವಿ, ಈ ಗಿಡ ಹೇಳತ್ಲ ಇದನ್ನು ಕಟ್ ಮಾಡಿಬಿಡ್ತೀವಿ.
ಹ್ಮ್ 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 ಸೊ ಇದು ಎಲೆಗೆ ಅಂದ್ ಇದು ಎಲೆಗ್ ಬಿಡ್ಕತ್ತೀರಾ, ಪಕ್ಕದನ್ನ ಗೊನೆಗ್ ಬಿಡ್ಕತ್ತೀರಾ?
ಅವಾಗ ಇದು ಕೊಳ್ತಾ ಅದಕ್ಕೆ ಗೊಬ್ಬರ ಕೊಡ್ತಾ ಇರ್ತದೆ, ಗೊನೆ ಬಿಡ್ತೀವಿ.
ಆ, ಈಗ ಇದು ಈ ದೊಡ್ಡ ಗಿಡ ಗೊನೆ
ಇನ್ನೇನು ಬರುತ್ತೆ ಈಗ ಇದು ನವಂಬರ್ ಡಿಸೆಂಬರ್ಲಿ ಗೊನೆ ಬರುತ್ತೆ ಇದು.
ಗೊನೆ ಬಂದ ಮೇಲೆ ಅದನ್ನ ಕಟ್ ಮಾಡ್ಬಿಡ್ತೀರಾ.
ಹಾಂ,
ಸೊ ಈ ತರ ಎಷ್ಟು ಕಂದನ್ನ ಈಗ ನೀವ್ ಹೇಳಿದ್ರಲ್ಲ, ಆ ಕಂದುಗಳು ಎಷ್ಟು ಕಂದನ್ನ ಬಿಡ್ಕೋಬಹುದು ಒಂದು ಕ ದಪ್ಪ ಕಂದ್ ಜೊತೆ?
ಇದು ಬಿಡ್ಬೋದು ಸರ್, ಇದು ಎರಡು ಮೂರು ಬಿಟ್ಟರು ಏನು ಲಾಸ್ ಇಲ್ಲ. ಈಗ ನೋಡಿ ಅಲ್ಲೆಲ್ಲ ಎರಡು ಮೂರೇ ಇದೆ ಅಲ್ಲ ನೋಡಿ.
ಹೌದಾ? ಹೌದು, ಇಲ್ಲಿ ಎರಡು ಮೂರು ಇದೆ.
ಹಾಂ, ಒಂದು ಬುಡದಿಂದ ಒಂದು ವರ್ಷಕ್ಕೆ ಈಗ ನೋಡಿ ಇದು ಇದರಲ್ಲೂ ಅಷ್ಟೇ ಎರಡು ಕಟಿಂಗ್ ಆಗೈತೆ ಇದು.
ಹ್ಮ್ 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 ಹ್ಮ್
ಈ ವರ್ಷದಲ್ಲಿ ಎರಡು ಕಟಿಂಗ್ ಆಗೈತೆ, ಇದೊಂದು ಹಳೇದು, ಮತ್ತು ಇದೊಂದು ಇನ್ನೊಂದು ಈಗ ಒಂದು ಸ್ವಲ್ಪ ದಿವಸ ಆಗೈತೆ.
ಹ್ಮ್ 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 ಓಕೆ ಓಕೆ ಓಕೆ.
ಈಗ ಇದು ಗೊನೆ ಬಂದೈತೆ.
ಹಾ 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 ಹ್ಮ್ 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 ಓಕೆ.
ಅಲ್ಲಿಗೆ ಮೂರು ಗೊನೆ ಆಯಿತು. ಮತ್ತು ಇದು ಎರಡೂ ಬರುತ್ತೆ. ಅದಾದ ನಂತರ ಅದು ಜೂನ್ಗೆ ಅದು ಬರುತ್ತೆ.
ಹಾ ಹಾ ಹಾ
ನಾಲ್ಕರಿಂದ ಐದು ಗೊನೆ ತಗೋಬೇಕು. ಕಮ್ಮಿನೇ ಕಮ್ಮಿ ಅಂದರೆ ಮೂರು ಗೊನೆಯಾದ್ರು ಬೇಕು ಒಂದು ವರ್ಷಕ್ಕೆ, ಒಂದು ಬುಡದಲ್ಲಿ.
ಈಗ ಇದು ಹಾಕಿ ಎಷ್ಟು ವರ್ಷ ಆಗಿದೆ ಸರ್ ಇದು?
ಇದಾಕಿ ಒಂದು ಎರಡು ಮೂರು ವರ್ಷ ಆಗಿದೆ.
ಮೂರು ವರ್ಷ ಆಗಿದೆ. ಮೂರು ವರ್ಷದಲ್ಲಿ ಎಷ್ಟು ಗೊನೆ ತಗೊಂಡಿದ್ದೀರಾ ಈಗ?
ಒಂದು ವರ್ಷಕ್ಕೆ ಮೂರು ರಂಗೆ ಲೆಕ್ಕಾಗಲ್ಲ ಸರ್, ಮೂರು ನಾಲ್ಕು ಗೊನೆ, ಮೂರರಿಂದ ನಾಲ್ಕು ಗೊನೆ ಬರಬೇಕು.
ಮೂರ್ನಾಲ್ಕು ಗೊನೆ ವರ್ಷಕ್ಕೆ.
ಹ್ಞೂ
ಓಕೆ ಓಕೆ. ಈಗ ಬೇರೆ ಕಡೆ ಎಲ್ಲ ಕೆಮಿಕಲ್ ಫಾರ್ಮಿಂಗ್ ಅಲ್ಲಿ ಬಿಡೋದು ವರ್ಷಕ್ಕೆ ಒಂದು ಒಂದೇ ಗೊನೆ.
ಒಂದೇ ಗೊನೆ. ಹ್ಞೂ
ನಿಮ್ಗೆ ಇಲ್ಲಿ ಮೂರು ಗೊನೆ ಬಂದಂಗಾಯ್ತು.
ಮೂರಿಂದ ನಾಲ್ಕು ಬರಬೇಕು. ಈಗ ಇದರಲ್ಲಿ ಐದೇ ಬರುತ್ತೆ ನೋಡಿ.
ಓಕೆ.
ಈಗ ಅದ್ರ ಆಗಲೇ ಆಲ್ರೆಡಿ ಎರಡು ಆಗಿದೆ.
ಹ್ಮ್ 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 ಹ್ಮ್
ಈಗ ಇದನ್ನೇನು ಈಗ ಇನ್ನೆರಡು ತಿಂಗಳು ಕಟಿಂಗ್ ಆಗುತ್ತಾ, ಮತ್ತೆ ಜನವರಿಗೆ ಇವೆರಡೂ ಬಂದ್ಬಿಡುತ್ತೆ.
ಓಕೆ. ಇದು ಬರುತ್ತೆ. ಅದೇ ಒಂದ್ ಮುಗಿದ್ಮೇಲೆ ಒಂದು.
ಹಾಂ,
ಈಗ ಈ ತರ ಗುಂಪು ಬಲೆ ಬಿಡೋದ್ರಿಂದ ಗೊನೆ ಸಣ್ಣ ಆಗಲ್ವಾ ಸರ್ ಇದು?
ಬರಲಿ ಬಿಡಿ.
ಓಕೆ. ಆವ್ರೇಜ್ ಎಷ್ಟು ಕೆಜಿ ಬರುತ್ತೆ ಒಂದು ಗೊನೆ?
ನಮ್ಗೆ ಐದು ಕೆ ಜಿ ಬಂದರೂ ನಾವೇನು ಅದನ್ನು ಲಾಸ್ ಅನ್ಕೊಳ್ಳಲ್ಲ ಸರ್.
ಓಕೆ. ಅಂದ್ರೆ ಹ್ಮ್ ಹ್ಮ್ ಹ್ಮ್
ಐದು ಕೆ ಜಿ ಬಂದ್ರೂ ನೂರು ರೂಪಾಯಿ ಇದ್ರೆ ಐನೂರು ರೂಪಾಯಿ ಆಯಿತು, ಐವತ್ತು ರೂಪಾಯಿ ಆಯಿತು, ಇನ್ನೂರೈವತ್ತು ರೂಪಾಯಿ ಆಯಿತು.
ಓಕೆ ಓಕೆ. ಹ್ಮ್ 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 ಅದೇ ವರ್ಷಕ್ಕೆ ಒಂದು ಒಂದು ಕಂದಲ್ಲಿ ಒಂದ್ ಗೊನೆ ಬದಲು ಇಲ್ಲಿ ನಿಮ್ಗೆ ನಾಲ್ಕು ಐದು ಕಂದ್ ಬಂದ್ರೆ ಡಬಲ್ ಆಗುತ್ತೆ ಅಲ್ಲಿಗೆ, ಡಬಲ್ಗಿನ್ ಜಾಸ್ತಿನೇ ಹೇಳ್ಬೇಕು ಅಂದ್ರೆ.
ಆ ಥರದ್ದು ಐದು ಗೊನೆ ಬಂದರೆ ಇನ್ನೂ ಇನ್ನೂರೈವತ್ತು ರೂಪಾಯಿ ಹೆಂಗೆ ಮಾರಿದ್ರು, ಐದು ಗೊನೆ ಮಾರಿದ್ರು ಹಾಂ ಜಾಸ್ತಿನೇ ಆಗುತ್ತೆ
Okay okay. So ಪ್ರತಿಯೊಂದು ಬಾಳೆ ವೆರೈಟಿನೂ ಇದೇ ತರ ಗುಂಪು ಬಾಳೆ ಮಾಡಿದೀರಾ?
ಈಗ. ಹ್ಞೂ ಸರ್,
ಓಕೆ. ಇದ್ ಅಂದ್ರೆ ಇದು ಪ್ರತಿ ವಾರ ಮಾರ್ಕೆಟ್ ಮಾರ್ಕೆಟ್ ಅಲ್ಲಿ ಇದ್ ಮಾಡ್ಕೋತೀರಾ ಸೇಲ್?
ಇನ್ನೂ ಮಾಡ್ಬೇಕು ಜಾಸ್ತಿನ. ಹಾಂ, ಮತ್ತು ನಮಗೆ ಈಗ ನಾವು ಹೆಚ್ಚಾಗಿ ಬೆಳೆದ್ರೆ ನಾವು ಜಾಸ್ತಿ ಯಾವುದೋ ಮಾರ್ಕೆಟ್ಗೆ ಹೋಗಿ ಅವ್ನು ಕೇಳಿದಷ್ಟು ಕೊಡಬೇಕು.
ಹೌದು. ಹ್ಮ್ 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 ಹ್ಮ್
ಈಗಿಲ್ಲ ಹಂಗಿಲ್ಲ, ನಮ್ಗೆ ಯಾವ್ದು ಬೇಕೋ ಅದನ್ನೇ ಕಟಿಂಗ್ ಮಾಡೋದು.
ಹ್ಮ್ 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 ಹ್ಮ್
ಈ ವಾರ ಮಾಡೋದನ್ನ ಬೇಕಾದ್ರೆ ಮುಂದಿನ ವಾರ ಮಾಡ್ಬೋದು.
ಓಕೆ. ಅಂದ್ರೆ ನೀವು ಮ ಗಿಡದಲ್ಲೇ ಹಣ್ಣಾಗಕ್ ಬಿಟ್ಬಿಡ್ತೀರಾ ಬಾಳೆ ಗಿಡದಲ್ಲೇ?
ಹಾಂ ಹಾಂ, ಚೆನ್ನಾಗಿ ಬಲಿತಾ ಇರ್ತದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಹೋದರೆ ಒಂದು ಎರಡು ಹಣ್ಣು ವೇಸ್ಟ್ ಆಗ್ಬೋದು, ಎರಡು ಮೂರು.
ಹೌದು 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 ಹೌದು.
ಇನ್ನು ಬಾಕಿ ಉಳ್ದದ್ದೆಲ್ಲ ಚೆನ್ನಾಗಿರುತ್ತಲ್ಲ,
ಹೋದ್ರೆ ಮ್ಯಾಕ್ಸಿಮಮ್ ಒಂದ್ ಚಿಪ್ ಹೋಗ್ಬೋದು, ಇನ್ ಮಿಕ್ಕಿದೆಲ್ಲ ಚೆನ್ನಾಗಿರ್ತವೆ.
ಅಷ್ಟೇ. ಹ್ಞೂ,
ಅಂದ್ರೆ ನಿಮ್ಗೆ ಒಂದೇ ಸತಿ ಬಂದ್ರೆ ಒಂದೇ ಸತಿ ಮಾರಕ್ಕೂ ಆಗಲ್ಲ.
ಮಾರೋಕ್ಕೂ ಕಷ್ಟ ಆಗುತ್ತೆ
ಹ್ಮ್ ಹ್ಮ್ ಹ್ಮ್
ಅಲ್ಲ. ಒಂದೇ ಸಲ ಮಾರ್ಬಿಟ್ಟು ಮತ್ತೆ ನಾಳೆಗೂ ಬೇಕಲ್ಲ.
ಹೌದು ಹೌದು ಹೌದು.
ಈಗ ಇದೆಲ್ಲ ಪಚ್ಚಬಾಳೆ ನೋಡಿದ್ದು.
ಹಾ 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 ಇದು ಪಚ್ಚಬಾಳೆ.
ಹ್ಞೂ ಸರ್,
ಇದನ್ನು ಆ ಗುಂಪಾಳೆ ತರ ಬಿಟ್ಕೋತೀರಾ ಇದು?
ಇದನ್ನು ಹಂಗೆ ಬಿಟ್ಕೋತೀವಿ.
ಓಕೆ.
ಇದು ಸ್ವಲ್ಪ ಹತ್ತತ್ರವಾಗಿ ಹಾಕೊಂಡಿದ್ದೀವಿ. ಇದು
ಹ್ಮ್ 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 ಇದು ಬಾಳೆ ಮಧ್ಯ ಏನ್ ಸರ್ ಇದು ಹಾಕಿರೋದು?
ಇದು ಕೆಶುವಿನ ಎಲೆ ಅಂದ್ಬಿಟ್ಟು ಮಾಡಿದ್ವಿ. ಇದು ಬೇರೆ ಪದ್ಧತಿ ಮಾಡಿದ್ವಿ.
ಏನ್?
ಇದು ಒಂದೇ ಲೈನ್ ಸಾಕು ಅಂತ ಬಾಳೆ.
ಓಕೆ. ಹಾ ಕರೆಕ್ಟ್. ಈಗ ಅವು ಅದು ಪ್ಯಾಟ್ರನ್ನೇ ಬೇರೆ ಇದೆ.
ಹಾಂ, ಇದೇ ಬೇರೆ ಸರ್,
ಇದೆ ಇದು ಬರೀ ಒಂದ್ ಸಿಂಗಲ್ ಲೈನ್ ಅಲ್ಲಿ ಬಾಳೆ ಹಾಕಿದೀರಾ?
ಸಿಂಗಲ್ ಲೈನ್. ಹಾಂ ಸರ್, ಇದು ಹಿಂಗೆ ಹದಿನೈದು ಅಡಿ, ಹಿಂಗೂ ಹದಿನೈದು ಅಡಿ, ಮೂವತ್ತಡಿ ಮೂವತ್ತೈದು ಅಡಿ ಬತ್ತು.
ಹ್ಮ್ ಓಕೆ. ಹ್ಮ್
ಇಲ್ಲಿ ಮಧ್ಯೆ ಒಂದೇ ಲೈನ್ ಸಾಕು ಅಂತ.
ಅದೇ ಮೂವತ್ತಡಿ ಮಧ್ಯ ಬರೀ ಒಂದು ಸಾಲು
ನಲ್ವತ್ತಡಿ ನಲ್ವತ್ತಡಿ ಮಧ್ಯದಲ್ಲಿ ಒಂದೇ ಸಾಲು ಸಾಕು ಅಂತ.
ಸಾಲು ಬಾಳೆ ಹಾಕಿದೀರಾ?
ಹೆಚ್ಚು ಕಮ್ಮಿ ಇಪ್ಪತ್ತಡಿನೇ ಬರುತ್ತೆ ಹಿಂಗೆ ಹಿಂಗೆ. ಇದು ಇಪ್ಪತ್ತು, ಹಿಂಗೆ ಇಪ್ಪತ್ತು ಬರುತ್ತೋ.
ಹ್ಮ್ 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 ಓಕೆ.
ಮಧ್ಯೆ ಸೆಂಟ್ರಿಗೆ ಒಂದೇ ಸಾಕು. ಅದ್ರ ಮಧ್ಯದಲ್ಲಿ ನಾವು ಒಂದು ಕೆಶುವಿನ ಇದು ಬೆಳೆದಿದ್ವಿ.
ಹ್ಮ್ ಹ್ಮ್ ಇದೇನಕ್ಕೆ ಉಪಯೋಗ ಆಗುತ್ತೆ ಸರ್ ಇದು ಕಸುಬು?
ಇದನ್ನು ತುಂಬ ಬೇಡಿಕೆ ಇದೆ ಸರ್ ಇದಕ್ಕೆ.
ಹೌದಾ?
ಇದು ಮಂಗಳೂರಿನವ್ರು ಜಾಸ್ತಿ ಬಳಸ್ತಾರೆ ಇದು.
ಹೌದಾ? ಏನು ಗೆಡ್ಡೆನಾ ಇದು?
ಇದು ಹಾಂ ಸರ್, ಎಲೆ ಎಲೆ ಬೆಳೆಸೋದು ಇದು.
ಕಸು ಗೆಡ್ಡೆ ಎಲೆನಾ? ಎಲೆ ಮಾರ್ತೀರಾ ಗೆಡ್ಡೆ ಮಾರೋದಾ ಇದು?
ಎಲೆನ ಪತ್ರೊಡೆ ಎಲೆ ಮಾರ್ತೀವಿ ಸರ್ ಜಾಸ್ತಿ.
ಎಲೆನಾ? ಗೆಡ್ಡೆನೂ
ಗೆಡ್ಡೆನೂ ಹೋಗುತ್ತೆ, ಗೆಡ್ಡೆಗಿಂತ ನಾವು ಜಾಸ್ತಿ ಎಲೆ ಬಳಸ್ತೀವಿ.
ಎಲೆನೇ ಸೇಲ್ ಆಗುತ್ತಾ?
ಹಾಂ, ಎಲೆ ಹೋಗುತ್ತೆ.
ಓಕೆ. ಹಾ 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 ಅಂದ್ರೆ ಏನು ಉಪ ಏನಕ್ಕೆ ಉಪಯೋಗಿಸ್ತಾರೆ ಇದು ಎಲೆನ ಇದ್ರಲ್ಲಿ?
ಇದು ಪತ್ರೊಡೆ ಮಾಡ್ತಾರೆ, ಹಾಂ, ಮತ್ತು ಗೊಜ್ಜು ಮಾಡ್ತಾರೆ.
ಓಕೆ ಓಕೆ. ಇದು ಅಂದ್ರೆ ನೀವು ಒಂದು
ತುಂಬಾ ಒಳ್ಳೇದು ಇದು, ಕರಳಿಗೆಲ್ಲ ತುಂಬಾ ಒಳ್ಳೆ ಇದು ಮಾಡುತ್ತೆ.
ಹೌದಾ? ಹಾ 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 ಅಂದ್ರೆ ಎಲೆ ಒಂದ್ ಎಲೆಗೆ ಏನು?
ಇದು ಎರಡು ರೂಪಾಯಿ ಮೂರು ರೂಪಾಯಿಗೆ ಹೋಗುತ್ತೆ ಸರ್.
ಓಕೆ. ಹಾ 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 ಹಾ
ಮತ್ತು ಇನ್ನು ಹೊಸದಾಗಿ ಇನ್ನೂ ಎರಡು ಲೈನ್ ನಾಟಿ ಮಾಡಿದ್ವಿ.
ಓಕೆ
ಈಗ ತುಂಬ ಬೇಡಿಕೆ ಜಾಸ್ತಿ ಆಯ್ತಲ್ಲ, ಹಂಗಾಗಿ ಅದು ಬೇಡಿಕೆಗೆ ಅನುಗುಣವಾಗಿ.
ಓಕೆ ಅಂದ್ರೆ ಈಗ ಪ್ರತಿ ವಾರ ಮಾರ್ಕೆಟಲ್ಲಿ ಸೇಲ್ ಆಗುತ್ತೆ ನಿಮ್ಗೆ.
ಹೌದು ಸರ್.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ನೋಡಿ, ಈಗ ಇದು ಹಾಕಿ ಸುಮಾರು ಹೆಚ್ಚು ಕಮ್ಮಿ ಒಂದು ಹದಿನಾರು ಹದಿನೇಳು ವರ್ಷ ಆಗೈತೆ ಇದು.
ಹಾಂ ಕರೆಕ್ಟ್. ಈಗ ಮೂರು ಮೂರು ಆರು.
ನೋಡಿ, ಆ ಜಾಗನೇ ಎಷ್ಟಾಗಲ್ಲ ಬೆಳ್ಕೊಬಿಟ್ಟೈತೆ. ನಾವು ನಾಟಿ ಮಾಡಿರೋದು ಎಲ್ಲೋ, ಇದು ಇದೇ ಮೂರು ಕಡೆ ಮಾಡ್ಕೊಬಿಟ್ಟೈತೆ ನೋಡಿ ಇದು.
ಹ್ಮ್ ಹ್ಮ್ ಹೌದು. ಅದೇ ಈಗ ಇಲ್ಲಿ ನಾಟಿ ಮಾಡಿದೀರಾ?
ಇಲ್ಲ, ಇಲ್ಲಿ ಸೆಂಟ್ರಲ್ ಮಾಡಿರ್ತೀವಿ ಇಲ್ಲಿ.
ಅದೇ ಇಲ್ಲಿ ಸೆಂಟ್ರಲ್ ನಾಟಿ ಮಾಡಿದೀರಾ?
ಇದು ಹೋಗಿ ಕೊಳತೋಗಿ ಈ ಕಡೆಗೆ ಒಂದು ಹೊಂಟೈತೆ, ಈ ಕಡೆಗೆ ಒಂದೈತೆ, ಈ ಕಡೆಗೆ ಒಂದು ಬಂತು, ನಾಲ್ಕು ಕಡೆಗೆ ಆಯ್ತದೆ.
ಹಾ, ಇಲ್ಲೊಂದಿದೆ ಇಲ್ಲೊಂದಿದೆ, ಆ ಕಡೆ ಎರಡಿದೆ, ಈ ಕಡೆ ಎರಡಿದೆ, ನಾಲ್ಕು ಮೂರು ಏಳಿದೆ ಈಗ.
ಹಾಂ ಹ್ಞೂ ಮತ್ತು ಈ ಗೆಡ್ಡೆಗಳಿದೆಯಲ್ಲ, ಇದನ್ನು ಅಷ್ಟೇ ಮಾರಿದ್ರೆ ಇದು ಒಂದಕ್ಕೆ ಐವತ್ತು ರೂಪಾಯಿ ಕೊಡ್ತಾರೆ ಇದಕ್ಕೆ, ಒಂದು ಗೆಡ್ಡೆಗೇನೆ.
ಓಕೆ ಹ್ಮ್ ಹ್ಮ್ ಒಂದ್ ಗೆಡ್ಡೆಗೆ. ಓಹೋ ಹೋ ಹೋ
ಇದು ನಾನು ತಂದದ್ದು ಬರೀ ಎರಡೇ ಎರಡು ತಂದದ್ದು.
ಓಕೆ. ಇದ್ಯಾವ ಬಾಳೆ ಸರ್ ಹೇಳಿದ್ ನೀವು?
ಇವಾಗ ಇದು ಇದು ಕಾಡುಬಾಳೆನೇ, ಇದು ಕಾಡುಬಾಳೆನೇ ನೋಡಿ.
ಇದು ಕಾಡು ಬಾಳೆನಾ?
ಇದು ಹದಿನೈದು ವರ್ಷ ಆಗೈತೆ ಹಾಕಿ, ಒಂದು ರೋಗ ಬರಲ್ಲ.
ಓಕೆ. ಹ್ಮ್ ಹ್ಮ್ ಏನೀಗ ಕಾಡು ಬಾಳೆಗೆ ಅಷ್ಟು ಬೇಡಿಕೆ ಇದೆ ಸರ್ ಇದು ಮಾರ್ಕೆಟಲ್ಲಿ?
ಹೌದು ಸರ್, ಇದು ಬೇರೆ ಯಾರೂ ಬೆಳೆದೇ ಇಲ್ಲ ಇದನ್ನು.
ಹೌದಾ? ಹಾ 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 ಓ ಸಿ, ನೀವು ಈಗ ಮಾರ್ಕೆಟಲ್ಲಿ ಯಾವ್ದು ಬೇಡಿಕೆ ಇರುತ್ತೆ ಅದನ್ನೇ ಜಾಸ್ತಿ ಇದ್ ಮಾಡ್ಕೋತೀರಾ, ಬ್ಯಾಚ್ಗಳು ಜಾಸ್ತಿ.
ಇಲ್ಲಿ ಹೆಚ್ಚು ಕಮ್ಮಿ ನಾನು ಹಾಂ ಅಲ್ಲ, ಇದಕ್ಕೆ ಒಂದು ಮಳೆಗಾಳಿಗೂ ತಡೆಯುತ್ತೆ ಇದು.
ಹಾ ಹೌದು.
ಮತ್ತು ಯಾವುದೋ ಒಂದು ಈ ಊಜಿ ಹೊಡಿತಾವಲ್ಲ ನೋಡಿ, ಈ ಪಚ್ಚಬಾಳೆಗೆಲ್ಲ ಊಜಿ ಹೊಡಿತೈತೆ ಈಗ, ಇದು ಕೊಡಿಯೋಕ್ಕಾಗಲ್ಲ.
ಹಾ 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 ಹೌದಾ? ಓ, ಕಾರಣ ಸಿಪ್ಪೆ.
ಅದು ಸಿಪ್ಪೆ ತೆಳು ಇರುತ್ತೆ, ಇದು ಮಂದ ಇರ್ತದೆ.
ಹಾ, ಇದು ಮಂದ. ಹಾ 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 ಇದ್ರಲ್ಲಿ ಏನೋ ಮೆಡಿಸಿನಲ್ ವ್ಯಾಲ್ಯೂಸ್ ಏನಾದ್ರು ಇರುತ್ತಾ ಸರ್ ಇದರಲ್ಲಿ?
ಸ್ವಲ್ಪ ಚೆನ್ನಾಗಿರ್ತದೆ ಸರ್ ಇದು.
ಟೇಸ್ಟ್ ಚೆನ್ನಾಗಿರುತ್ತೆ.
ಒಂಥರ ಹಣ್ಣು ಯಾವುದೇ ಕಾರಣಕ್ಕೂ ಯಾರು ಬೇಕಾದ್ರೂ ತಿನ್ಬೋದು, ಚಿಕ್ಕ ಮಗುಗೂ ಸಹ ಕೊಡ್ಬೋದು ಇದು.
ಹ್ಮ್ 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 ಓಕೆ. ಹೌದಾ?
ಈಗ ಪಚ್ಚಬಾಳೆ ಆದರೆ ಶೀತ ಐತೆ ಅಂತಾರೆ, ಇದು ಆ ಥರ ಏನಿಲ್ಲ, ಯಾವುದೂ ಇಲ್ಲ.
ಹಾ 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 ಶೀತ ನಿಜ. ಹೌದು ಹೌದು. ಇದು ಶೀತ ಇರಲ್ಲ. ಓಕೆ, ಟೇಸ್ಟ್ ಇರುತ್ತೆ.
ವಯಸ್ಸಾದವರು ತಿನ್ಬೋದು, ಚಿಕ್ಕ ಪಾಪಗೂ ಕೊಡ್ಬೋದು,
ಹಾ ಹಾ ಮಕ್ಕಳು ತಿನ್ಬೋದು. ಈಗ ಸಾಮಾನ್ಯ ಪಚ್ಚಬಾಳೆ ಎಲ್ಲರೂ ತಿನ್ನಕ್ಕಾಗಲ್ಲ.
ಎಲ್ಲೂ ತಿನ್ನಲ್ಲ.
ಶೀತ ಇರೋರು ತಿಂದ್ರೆ ತಕ್ಷಣ ಶೀತ ಆಗ್ಬಿಡುತ್ತೆ, ಗಂಟ್ಲು ಕೆರೆತ.
ಹಾಂ, ಮತ್ತು ಏಲಕ್ಕಿ ಬಾಳೆ ತುಂಬ ಸ್ವೀಟ್ ಅಂತಾರೆ, ಇದು ಆ ಥರ ಸ್ವೀಟು ಅಲ್ಲ ಇದು.
ಹೌದು. ಹಾ ಹಾ
ಇದೇ ಒಂಥರ ಇದರ ರುಚಿನೇ ಬೇರೆ ಇರ್ತದೆ. ಇದು ಸ್ವಲ್ಪ ಹುಳಿ ಹುಳಿ ಥರನೂ ಇರ್ತದೆ, ಸ್ವಲ್ಪ ಒಂಥರ ಸಿಹಿಯಾಗೂ ಇರ್ತದೆ.
ಓಕೆ.
ಇದು ಒಂದೊಂದು ದಿನಕ್ಕೂ ಒಂದೊಂದು ಥರ ಇರ್ತದೆ ಇದು.
ಹಾ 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 ಹೌದಾ? ಹಾ ಹಾ ಓಕೆ ಓಕೆ.
ಹಣ್ಣು ಆಗ್ತಾ ಆಗ್ತಾ ಜಾಸ್ತಿ ಹಣ್ಣಾದಾಗಲೇ ಒಂಥರ ಇರ್ತದೆ, ಮೀಡಿಯಮ್ ಹಣ್ಣಾಗಿದ್ದಾಗಲೇ ಒಂಥರ ಇರ್ತದೆ.
ಓಹೋ ಹೋ ಹೋ ಅದಕ್ಕೆ ಭಾಳ ಇಷ್ಟಪಡೋದು ಇದನ್ನ, ಬಾಳೆನ.
ಹಾಂ ಸರ್,
ಓಕೆ. ಇದು ಕೆ ಜಿಗೆ ಎಷ್ಟಕ್ಕೆ ಮಾರ್ತೀರಾ ಸರ್ ಇದನ್ನ?
ಇದು ಎಂಬತ್ತು ರೂಪಾಯಿಗೆ ಕೊಡ್ತಾಯಿದ್ದೀವಿ ಸರ್.
ಎಂಬತ್ತು ರೂಪಾಯಿ. ಓಕೆ
ಇದು ಅಷ್ಟೇ, ಇದೊಂದು ಎರಡು ವಾರದಲ್ಲಿ ಕಟಿಂಗ್ ಮಾಡ್ಬೋದು ಇದು.
ಓಕೆ. ರಸಬಾಳೆ. ಹಾ ಹಾ ಹಾ
ಹಾಂ, ಬೇರೆ ರೈತರು ಏನು ಮಾಡ್ತಾರೆ, ಇವಾಗಲೇ ಕಟ್ ಮಾಡಿಬಿಡ್ತಾರೆ ಇದನ್ನು.
ಓಕೆ. ನೀವು ಅಲ್ಲೇ ಬಲಿಸ್ತೀರಾ, ಅಲ್ಲೇ ಬಲಿಸ್ತೀರಾ, ಗಿಡದಲ್ಲೇ ಬಲಿಸಿ ಕೀಳ್ತೀರಾ.
ನಾವು ಇನ್ನೂ ಎರಡು ವಾರ ಬಿಡ್ತೀವಿ. ಹಾಂ, ರೌಂಡ್ ಬರಬೇಕು,
ಓಕೆ, ಕರೆಕ್ಟು.
ಆವಾಗ ಟೇಸ್ಟ್ ಅದು.
ಹ್ಮ್ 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 ಹ್ಮ್
ನೋಡಿ, ಅದ್ರ ಪಕ್ಕನೂ ಅಷ್ಟೇ ಮೂರು ಗಿಡ ಬಂದೈತೆ.
ಹ್ಮ್ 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 ಸೊ ಇದು ಈ ಗೊನೆ ಕಟ್ ಮಾಡಿದ ತಕ್ಷಣ ನೀವು ಈ ಕಂದನ ಕಂದನ ಕಟ್ ಮಾಡ್ಬಿಡ್ತೀರಾ ಮತ್ತೆ?
ಆ ಅದನ್ನು ಬೆಳೆಸ್ತೀವಿ, ಕಂದು ಕಟ್ ಮಾಡಲ್ಲ ಅಲ್ಲ, ಅದನ್ನು ಈ ವೈಟ್ ತಗೊಳಕ್ಕೆ ಕಟ್ ಮಾಡ್ತೀವಿ. ಅದನ್ನು ಒಳಗಡೆ ತಿರುಳು ಬರುತ್ತೆ ವೈಟು, ಅದು ಕಿಡ್ನಿ ಸ್ಟೋನ್ಗೆ ತುಂಬ, ಅದು ವಾರದಲ್ಲಿ ಇಪ್ಪತ್ತೈದು ಪೀಸ್ ಹೋಗುತ್ತೆ ಅದು.
ಓಕೆ. ಹ್ಮ್ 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 ಹೌದಾ? ಕಂದು.
ಹಾಂ, ವಾರದಲ್ಲಿ ಇಪ್ಪತ್ತೈದು ಪೀಸ್ ನಾವು ಅದು ಫ್ರೆಶ್ ಆಗಿ ಕೊಡ್ತೀವಿ ದಿಂಡು ಒಳಗಡೆದು.
ಹ್ಮ್ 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 ಹಾ, ಇದು ದಿಂಡು, ಬಾಳೆ ದಿಂಡು, ಬಾಳೆ ದಿಂಡು ನೀವು ಹೇಳ್ತಿರೋದು.
ಈಗ ಮಾರ್ಕೆಟಲ್ಲೆಲ್ಲ ಇಪ್ಪತ್ತು ರೂಪಾಯಿ ಇರುತ್ತೆ, ನಾವು ಬರೀ ಹತ್ತು ರೂಪಾಯಿ ಕೊಡ್ತೀವಿ.
ಓಕೆ. ಹಾಂ, ಪೀಸ್ಗೆ.
ಹಾಂ, ಒಂದು ಪೀಸಲ್ಲದು ಏಳರಿಂದ ಎಂಟು ಪೀಸ್ ಬರುತ್ತೆ, ಅದು ಎಂಬತ್ತು ರೂಪಾಯಿ ಆಗುತ್ತೆ ಅದು
ಹಾಂ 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 ಓಕೆ. ಅಂದ್ರೆ ಈಗ ಗೊನೆ ಮುಗಿದ್ಮೇಲೆ ಅದ್ರದ್ದು ಬಾಳೆ ಕಂದು, ಇದು ದಿಂಡು, ಬಾಳೆ ದಿಂಡನ್ನು ಸೇಲ್ ಮಾಡ್ತೀರಾ?
ಒಳಗಡೆ. ಹಾಂ, ಹ್ಞೂ, ಅದು ಇಪ್ಪತ್ತೈದು ಪೀಸ್ ಹೋಗುತ್ತೆ ಸರ್ ನಮ್ಮಲ್ಲಿ.
ಓಕೆ ಓಕೆ. ಹ್ಞೂ, ಇಪ್ಪತ್ತೈದು ಪೀಸ್.
ಯಾಕಂದರೆ ಅದು ನಾವು ಬರೀ ಹತ್ತು ರೂಪಾಯಿ ಕೊಡ್ತೀವಿ ಅದನ್ನು. ಈಗ ನಿಮ್ಮ ಮಾರ್ಕೆಟ್ಗೆ ಹೋದರೆ ಇಪ್ಪತ್ತು ರೂಪಾಯಿ, ಆಮೇಲೆ ಅವ್ರು ಎರಡು ದಿನ ಆಗಿರ್ತದೋ, ಒಂದು ವಾರ ಆಗಿರುತ್ತೋ, ಹತ್ತು ದಿನ ಆಗಿರುತ್ತೋ.
ಹ್ಞೂ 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 ಫ್ರೆಶ್ ಇರಲ್ಲ, ನಿಜ ನಿಜ.
ಈಗ ನಾವು ಇದು ಸಂಜೆ ಕಟ್ ಮಾಡ್ತೀವಿ, ಬೆಳಿಗ್ಗೆ ಕೊಡ್ತೀವಲ್ಲ
ಹ್ಞೂ, ಮಾರ್ಕೆಟ್ಲಿ ವಾರಗಟ್ಲೆ ಆಗಿರುತ್ತೆ ಬಿಡಿ, ಒಂದ್ ದಿವಸ ಎರಡು ದಿವಸದೆಲ್ಲ ಸಿಗಲ್ಲ, ವಾರಗಟ್ಲೆ ಇರುತ್ತೆ.
ಹಾಂ ಸರ್. ಈ ಥರ ಹಿಂಗೆ ಕಸ ಬೆಳೀತು ಅಂತ ನಾವು ಅದಕ್ಕೂ ಏನು ತಲೆ ಕೆಡಿಸ್ಕೊಳ್ಳಲ್ಲ.
ಓಕೆ.
ಇದು ಆದ ಬಂದಾಗ ಒಂದು ಸಲ ರೋಟ್ರ ಹೊಡ್ಸಿದ್ರೆ ಒಳ್ಳೆ ಗೊಬ್ಬರ.
ಹಾಂ ಹಾಂ ಹಾಂ. ಸೊ ಒಂದು ಬಾಳೆ ಮುಗಿದ ತಕ್ಷಣ ಅದ್ರದ್ದು ಬಾಳೆ ದಿಂಡಲು ಇದು ಆದಾಯ ಇದೆ ನಿಮ್ಗೆ.
ಹಾಂ ಸರ್.
ಓಕೆ. ಸೊ ಅದಾದ್ಮೇಲೆ ಅದನ್ನ ಕಟ್ ಮಾಡ್ಬಿಡ್ತೀರಾ ದಿಂಡ್ ತಗೊಂಡಾದ್ಮೇಲೆ?
ಹಾಂ ಹಾಂ
ಇದು ಮಾವ ಸರ್ ಇದು?
ಹಾಂ ಇದು ಮಾವು ಸರ್.
ಹ್ಮ್. ಇದು ಯಾವ ವೆರೈಟಿ ಸರ್ ಇದು ಮಾವು?
ಈಗ ಇದು ಇದು ಮಾಮೂಲಿ ಇದೆ ಬಾದಾಮಿ.
ಹ್ಮ್, ಬಾದಾಮಿ.
ಹ್ಞೂ, ಅಂದರೆ ಇದರಲ್ಲೂ ಎರಡು ಮೂರು ಜಾತಿ ಹಾಕೊಂಡಿದ್ದೀವಿ. ಒಂದು ಉಪ್ಪಿನಕಾಯಿಗೆ ಬರುತ್ತೆ, ಇನ್ನೊಂದು ಮಾಮೂಲಿ ತೋತಾಪುರಿ ಬರುತ್ತೆ.
ಹೌದಾ? ಓಕೆ. ಹ್ಮ್ ಹ್ಮ್ ಹ್ಮ್. ಓ, ಮಾವಲ್ಲೂ ಸುಮಾರು ವೆರೈಟೀಸ್ ಇದೆ.
ಹ್ಞೂ, ಅವೆಲ್ಲ ಒಂದೊಂದೊಂದೇ ಇಟ್ಕೊಂಡಿದ್ದೇವೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲೂ ಅಷ್ಟೇ, ಇದು ಎರ ಈ ಥರ ಇದನ್ನು ಹಿಂಗೆ ಮಾಡಿದ್ರೆ ಇದೇನಾಗ್ಬೋದು ಬಾಳೆ, ಆ ಥರಕ್ಕೆ ಇದನ್ನು ಒಂದು ಎರಡು ಲೈನ್ ಮಾಡಿದ್ದೀವಿ ಈ ಥರ ಉದ್ದಕ್ಕೆ.
ಹ್ಮ್ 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 ಹ್ಮ್. ಓಕೆ ಓಕೆ. ಅಲ್ಲೇ ಅಲ್ಲಿ ಅದ್ರ ಪ್ಯಾಟ್ರನ್ನೇ ಬೇರೆ, ಇದ್ರ ಪ್ಯಾಟ್ರನ್ನೇ ಬೇರೆ.
ಇದೇ ಬೇರೆ ಅಂತ.
ಓಕೆ. ಅದೇ ನೀವು ಹೇಳ್ದಂಗೆ ಇದು ಒಂಟಿ ಸಾಲ್ ಮಾಡಿದ್ದೀರಾ, ಅಲ್ಲಿ ಎರಡು ಸಾಲ್ ಡಬಲ್ ಲೈನ್ ಇದೆ ಅಲ್ಲಿ.
ಹಾಂ, ಡಬಲ್ ಲೈನು. ಹಾಂ, ಈಗ ಇನ್ನೊಂದು ಇನ್ನೊಂದು ಏಲಕ್ಕಿ ಬಾಳೆನಲ್ಲಿ ಇನ್ನೊಂದು ಹೊಸದು ಮಾಡಿದ್ದೀವಿ ಅಲ್ಲಿ ಮೇಲ್ಗಡೆ ಇದ್ದದು.
ಓಕೆ. ಹಾಂ ಹಾಂ ಹಾಂ. ಅಂದ್ರೆ ಈ ತರದ್ದು ಚೇಂಜ್ ಒಂದೇ ತರ ಪ್ಯಾಟ್ರನ್ಗೆ ಫಿಕ್ಸ್ ಆಗಲ್ಲ ನೀವು, ಪ್ಯಾಟ್ರನ್ ಚೇಂಜ್ ಮಾಡ್ತಾ ಇರ್ತೀರಾ, ಬ್ಯಾಚ್ ಬ್ಯಾಚ್ ಮಾಡ್ತಾ ಇರ್ತೀರಾ.
ಹಾಂ ಹಾಂ ಇಲ್ಲ ಸರ್. ಹಾಂ ಹೌದು.
ಓಕೆ. ಹಾಂ ಹಾಂ.
ಇದು ರೆಡ್ ಅಂದರೆ ಇದು ಸ್ವಲ್ಪ ಯಾಕೋ ಹೋಗ್ಬಿಡ್ತೈತೆ ಇದು, ತಿರ್ಗಾ ಬೇರೆ ಹೊಸದು ಮಾಡಬೇಕೀಗ.
ಹ್ಮ್ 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 ಹ್ಮ್.
ಮೊದಲು ತುಂಬ ಚೆನ್ನಾಗಿ ಬರ್ತಾಯಿತ್ತು, ಒಂದೇ ಗೊನೆ ಎರಡು ಸಾವಿರ ರೂಪಾಯಿಗೆಲ್ಲ ಮಾರ್ತಾಯಿತ್ತು.
ಏನ್ ಬಾಳೆ ಸರ್ ಇದು?
ಚಂದ್ರ ಬಾಳೆ ಇದು, ರೆಡ್ ಬನಾನ ಬರುತ್ತಲ್ಲ.
ಕೆಂಪು ಬಾಳೆ ಅಂತಾರಲ್ಲ, ರೆಡ್ ಡಿಶ್ ಬರುತ್ತೆ ನೋಡಿ, ಅದಾ?
ಹಾಂ ಹೌದು. ಹಾಂ, ಫುಲ್ ರೆಡ್.
ಕರೆಕ್ಟು, ಪೂರ್ತಿ ರೆಡ್ ಇರುತ್ತೆ. ಹಾಂ ಹಾಂ.
ಒಂದೊಂದು ಚಿಪ್ಪೆ ನಾಲ್ಕು ಕೆ ಜಿ ಐದು ಕೆ ಜಿ ಬರುತ್ತಿದ್ದು.
ಓಕೆ. ಹಾಂ ಹಾಂ. ಎಷ್ಟು ಕೆ ಜಿ ಎಷ್ಟು ಕೆ ಜಿ ಎಷ್ಟಕ್ಕೆ?
ಹ್ಞೂ, ಅದು ನಾಲ್ಕು ಚಿಪ್ ಬರುತ್ತೆ. ಅದು ಅಷ್ಟೇ ಎಂಬತ್ತೇ ಸರ್.
ಎಂಬತ್ತು ರೂಪಾಯಿ. ಓಕೆ. ಒಂದೊಂದು ಚಿಪ್ಪೆ ಅಷ್ಟು.
ನೂರು ರೂಪಾಯಿ ಮೇಲೆ ಯಾವುದೂ ಮಾರೋಕೆ ಹೋಗಲ್ಲ ಸರ್ ನಾವು.
ಓಕೆ. ಹಾಂ ಹಾಂ ಹಾಂ.
ಏಲಕ್ಕಿ ಬಾಳೆನೂ ಅಷ್ಟೇ ನೂರು ರೂಪಾಯಿಗೆ ಕೊಡ್ತಾಯಿದ್ವಿ, ಆಗಬಾರ್ದು.
ಅಂದರೆ ಗ್ರಾಹಕರಿಗೂ ಹೊರೆ ಅನ್ನಿಸ್ಬಾರ್ದು, ಹೊರೆ ಆಗಬಾರ್ದು, ನಿಜ. ಹ್ಞೂ ಹ್ಞೂ ಹ್ಞೂ.
ಮತ್ತು ಈಗ ಇಲ್ಲಿ ನೋಡಿ ಇದು ಇದು ನೋಡಿ ಇಲ್ಲಿ ನೋಡಿ ಒಂದು ಇಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಸರ್.
ಯಾವ ಬಾಳೆ ಸರ್ ಇದು? ಹ್ಞೂ, ಹೌದು.
ಈಗ ಇದು ಕಟಿಂಗ್ ಆಗೈತೆ, ಈಗ ಇದು ಕೊನೆ ಬಂದೈತೆ, ಈಗ ಇದು ಹೋದ ತಿಂಗಳು ಕಟಿಂಗ್ ಆಗೈತೆ, ಈಗ ಇದು ಇನ್ನು ಎರಡು ತಿಂಗಳು ಆಗುತ್ತೆ ಇದು, ಮತ್ತೆ ಎರಡು ತಿಂಗಳಾದ್ಮೇಲೆ ಕಟಿಂಗ್ ಆಗುತ್ತೆ.
ಹಾಂ, ಗೊನೆ ಬಂದಿದೆ ಇದು. ಓಕೆ ಓಕೆ. ಇದು ಬರುತ್ತೆ.
ಈಗ ಇದು ಒಂಬತ್ತನೇ ತಿಂಗಳು ಹನ್ನೊಂದನೇ ತಿಂಗಳು ಕಟಿಂಗ್ ಆಗುತ್ತೆ, ಮತ್ತು ಇದು ಬರುತ್ತೆ.
ಓಕೆ. ಹಾಂ ಹಾಂ, ಅದ್ರಲ್ಲಿ ಗೊನೆ ಬರುತ್ತೆ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದು ಇದು ಎರಡು ಒಟ್ಟಿಗೆ ಬರುತ್ತೆ.
ಓಕೆ ಓಕೆ. ಹಾಂ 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 ಹಾಂ.
ಹ್ಞೂ, ಯಾವ ಥರಪ್ಪ ಅಂದರೆ ಈಗ ಲೆಕ್ಕ ಹಾಕೊಳ್ಳಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಗೊನೆ, ಐದು ಗೊನೆ ಬಂತಾ?
ಒಂದು, ಎರಡು, ಮೂರು, ಐದು. ಹಾಂ ಹಾಂ ಹಾಂ, ಬಂತು. ಹ್ಞೂ ಹ್ಞೂ ಹ್ಞೂ.
ಆ ಥರ ನಾವು ಹೇಳೋದು. ಈಗ ಇದು ಬರೀ ಆ ಐದು ಕೆ ಜಿ ಬರಲಿ, ಇವತ್ತಿನ ರೇಟಲ್ಲಿ ನೂರು ರೂಪಾಯಿ ಇದೆ.
ಓಕೆ, ಕರೆಕ್ಟು.
ಇಲ್ಲ ಐವತ್ತು ರೂಪಾಯಿ ಮಾರಿದ್ರು ಇನ್ನೂರೈವತ್ತು ರೂಪಾಯಿ ಆಯಿತು.
ಇಪ್ಪತ್ತೈದು ಕೆ ಜಿ ಆಯಿತು. ಹ್ಞೂ ಹ್ಞೂ
ಐದು ಗೊನೆಗೆ
ಹ್ಞೂ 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 ಹ್ಞೂ.
ಸಾವಿರದ ಇನ್ನೂರೈವತ್ತು ಆಯಿತು.
ಹೌದು,
ಈಗ ಆಚೆ ಕಡೆ ಕೆಮಿಕಲ್ ಹಾಕಿ ನೀವು ಒಂದು ಗೊನೆನ ಸಾವಿರದ ಇನ್ನೂರೈವತ್ತು ರೂಪಾಯಿ ಮಾರೋಕ್ಕಾಗದ?
ಆಗಲ್ಲ, ಯಾವ ಕಾರಣಕ್ಕೂ ಆಗಲ್ಲ.
ಸಾಧ್ಯನೇ ಇಲ್ಲ. ಈಗ ನಮ್ಮದು ಐದು ಕೆ ಜಿ ಬಂದ್ಬಿಟ್ರೆ ಈಗ ಇದು ಬಂತು, ಇದು ಏಳು ಕೆ ಜಿ ಬಂತು, ಈಗ ಇದು ಐದೇ ಬರಲಿ, ಅದು ಆವಾಗ ನೂರು ರೂಪಾಯಿಗೆ ಹೋಯ್ತು, ಏಳ್ನೂರು ರೂಪಾಯಿಗೆ ಹೋಯ್ತು.
ಹ್ಞೂ ಹ್ಞೂ. ಹೌದು ಹೌದು. ಹ್ಞೂ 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 ಹ್ಞೂ.
ಸೊ ಸಾವಯವದಲ್ಲಿ ಗುಂಪು ಗುಂಪು ಬಾಳೆ ಮೆಥಡ್ ಬೆಸ್ಟ್.
ಅಲ್ಲ, ಸಾವಯವದಲ್ಲೇ ಅಂತೇನಿಲ್ಲ, ನೀವು ಕೆಮಿಕಲ್ಲೇ ಮಾಡಿ ಯಾವುದೇ ಮಾಡಿ.
ಹ್ಮ್ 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 ಹ್ಮ್
ನಾನು ಹೇಳೋದು ಎಕರೆಗೆ ನೂರು ಗಿಡ ಇಟ್ಕೊಳ್ಳಿ.
ಎಕರೆಗೆ.
ಎಕರೆಗೆ ಒಂದು ಎಕರೆಗೆ ನೂರು ಸಾಕು ಅಂತ. ಈಗ ತೆಂಗಂಗೆ ಒಂದು ಎಕರೆಗೆ ನಲ್ವತ್ತು ಗಿಡ ಸಾಕು ಅಂತಾರೋ ಅದೇ ಥರ ಬರೀ ನೂರು ಬಾಳೆ ಗಿಡ ನೆಡಿ, ಅದು ಬಿಟ್ಟು ಸಾವಿರದ ಇನ್ನೂರು ನೆಡಕ್ಕೆ ಹೋಗ್ಬೇಡಿ.
ಹ್ಮ್ ಓಕೆ, ಅಂದ್ರೆ ನೀವು ಹೇಳೋದು ಬ್ಯಾಚ್ ಬ್ಯಾಚ್ ಮಾಡ್ಕೊಳ್ಳಿ ಅಂತನಾ? ನೂರು.
ಅಲ್ಲ, ಬ್ಯಾಚ್ ಆದರೂ ಮಾಡಿ.
ಹ್ಮ್
ಈಗ ಬ್ಯಾಚ್ ನಮ್ದು ಇದೇ ಆಗೋಯ್ತಲ್ಲ ಸರ್. ಈಗ ಈಗ ನಾವು ನೋಡಿ, ನಾವು ಬರೀ ಇಲ್ಲಿ ಒಂದು ನೂರು ಗಿಡ ಹಾಕಿದ್ವಿ ಅಷ್ಟೇ.
ಹ್ಮ್ ಅಂದ್ರೆ ಓವರ್ ಆಲ್ ಒಂದ್ ಎಕರೆ ಬರೀ ನೂರು ಗಿಡ.
ಇಲ್ಲ, ಇಲ್ಲಿ ನೂರು ಬರಲ್ಲ, ಇಲ್ಲಿ ಎಂಬತ್ತು ಗಿಡ ಬರುತ್ತೆ ಇದು.
ಹ್ಮ್ ಒಂದ್ ಎಕರೆಲಿ.
ಇಲ್ಲಿ ಇದು ಮೂರೇ ಲೈನ್ ಹಾಕಿರೋದು ನಾವು.
ಓಕೆ.
ಇದು ಒಂದು ಎಕರೆನೂ ಬರಲ್ಲ, ಕಮ್ಮಿ ಬರುತ್ತೆ.
ಹಾ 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 ಓಕೆ, ಸರಿ.
ಮೂರು ಲೈನ್ ಹಾಕಿದ್ದೀವಿ. ಮೂರು ಲೈನಲ್ಲಿ ನೋಡಿ, ಈಗ ಈಗ ಇಲ್ಲಿ ಎಂಬತ್ತು ಗಿಡ ಇರೋದು ಅಷ್ಟೇ ಟೋಟಲ್. ಇಲ್ಲಿ ನಿಮಗೆ ಗೊನೆನೂ ಅರವತ್ತರಿಂದ ಎಪ್ಪತ್ತು ಗೊನೆ ಅವೆ.
ಹ್ಮ್ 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 ಹ್ಮ್
ಅಂದರೆ ಈಗ ಇಲ್ಲಿ ನೋಡಿ, ಇದು ಒಂದು ಹಿಂಗೆ ಬಂದೈತೆ, ಇನ್ನೊಂದು ಅಲ್ಲಿ ಮಾತೆ ಬರ್ತೈತೆ ನೋಡಿ, ಇಲ್ಲಿ ಕಾಣಿಸ್ತಾ ನೋಡಿ.
ಹೌದು. ಹ್ಮ್ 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 ಅದೇ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರುತ್ತೆ ನಿಮ್ಗೆ.
ಯಾವಾಗ್ಲೂ ಒಂದು
ಹ್ಮ್ ವರ್ಷ ಪೂರ್ತಿ ಇರುತ್ತೆ.
ಇರಬೇಕು.
ಈಗ ಒಂದೇ ಸತಿ ಬಂದು ಒಂದೇ ಸತಿ ಖಾಲಿ ಆಗಲ್ಲ ನಿಮ್ಮಲ್ಲಿ.
ಹಾಂ, ಈಗ ಅದು ಬಂತು, ಮತ್ತೆ ಇದು ಬರುತ್ತಾ, ಮತ್ತೆ ಇದು ಎರಡು ಬರುತ್ತಾ ನೋಡಿ.
ಹಾ ಹಾ ಹೌದು.
ಇದು ಹತ್ತರಿಂದ ಹನ್ನೆರಡು ಕೆ ಜಿ ಬರುತ್ತೆ ಅಂತ ಹೇಳ್ತೀವಿ.
ಹ್ಮ್ ಓಕೆ, ಒಂದು ಗೊನೆ ಹೇಗೆ ಹೇಳ್ತೀರಾ?
ಇದು ಹಾಂ, ಇದು ಹನ್ನೆರಡು ಕೆ ಜಿ ಮೇಲೆ ಬರುತ್ತೆ.
ಈಗ ಇನ್ನೂ ಗೊನೆ ಬಿಟ್ಟಿಲ್ಲ ಇದು, ಹೇಗೆ ಹೇಳ್ತೀರಾ?
ಬಿಟ್ಟಿಲ್ಲ, ಅದು ಬರೀ ಆ ಮುಂದ್ಗಡೆ ಬಂದಿದೆಯಲ್ಲ ಆ ಒಂದು ಅಂದಾಜಿನ ಮೇಲೆ ನಾವು ಹನ್ನೆರಡು ಕೆ ಜಿ ಬಂದೇ ಬರುತ್ತೆ.
ಹಾ ಹಾ
ಬೇಕಾದ್ರೆ ನೀವು ಬನ್ನಿ ನೆಕ್ಸ್ಟ್ ಗೊನೆ ಕಟಿಂಗ್ ಮಾಡುವಾಗ ಇದೇ ಸ್ಪಾಟ್ ಶೂಟ್ ಮಾಡ್ಕೊಳ್ಳಿ, ಹೂ ನೋಡ ಹೇಳ್ತೀವಿ ಸರ್ ಬರುತ್ತೆ ಅಂತ.
ಓಕೆ, ಅಂದ್ರೆ ಬಾಳೆ ಹೂ ನೋಡೇ ಹೇಳ್ಬಿಡ್ತೀರಾ ನೀವು? ಅಂದ್ರೆ ಗೊನೆ ಇಷ್ಟು ಬರುತ್ತೆ ಇದ್ರಲ್ಲಿ, ಇಷ್ಟು ಚಿಪ್ ಬರುತ್ತೆ ಅನ್ನೋದು.
ಹಾಂ, ಅದು ಆ ಥರ ಬರಬೇಕದು.
ಓಕೆ. ಹ್ಮ್ ಹ್ಮ್ ಓಕೆ, ಆ ಸೈಜ್ದು ತುಂಬಾ ದೊಡ್ಡದಿದೆ ನೋಡಿ, ಅದ್ರ ಹೂ ಸೈಜ್ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ ಒಂದ್ ಎರಡು ಅಡಿ ಮೇಲಿದೆ ಇದು.
ಹ್ಞೂ ಹಾಂ, ಅದು ಎರಡನೇ ಗೊನೆನೇ ನೋಡಿ. ಈಗ ಎರಡನೇ ಬೆಳೆ ಬರಲ್ಲ ಅಂತಲ್ಲ ನೋಡಿ, ಈಗ ಇಲ್ಲಿ ನೋಡಿ ಕಾಣಿಸ್ತಿದೆ ನೋಡಿ.
ಹ್ಮ್ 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 ಹೌದು, ಅದು ಮೊದಲನೇದು ಮುಗ್ದಿದೆ, ಅದು ಎರಡನೇದು ಈಗ ಹೂ ಕಚ್ಚಿದೆ, ಇದು ನೆಕ್ಸ್ಟ್ ಅದಾದ್ಮೇಲೆ ಇದು ಬರುತ್ತೆ.
ಈಗ ಇದು ಮೊದಲನೇದು ಒಂದು ಕಟಿಂಗ್ ಆಗೈತೆ, ಎರಡನೇದು ಅದು, ಇದು ಮೂರನೇದು ಬರುತ್ತೆ. ಅದು ಕಟಿಂಗ್ ಆಗೋಷ್ಟ್ರಲ್ಲಿ ಇದು ಮತ್ತೆ ನುಗ್ಗಬೇಕು.
ಈಗ ಎರಡನೇದೇ ನೋಡಿ ಬರೋಣ ಅಂತೆಲ್ಲ ತುಂಬಾ ಚೆನ್ನಾಗೇ ಬಂದಿದೆ ಅದು. ನೀವ್ ಹೇಳೋ ಪ್ರಕಾರ ನೋಡಿ ಇದು ಹೂ ಒಳ್ಳೆ ಸೈಜ್ ಇದೆ ಇದು.
ಹ್ಞೂ ಹ್ಞೂ
ಹ್ಮ್ ಅಂದ್ರೆ ನಾವು ಹ್ಮ್
ಹೆಂಗೆ ಅಂದರೆ ಈಗ ನಾವು ಸ್ಕೂಲ್ ಅವ್ರ ಹತ್ರ ಕಲಿಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಸ್ಕೂಲ್ ಅವ್ರು ನೋಡಿ, ಫಸ್ಟ್ ಎಲ್ ಕೆ ಜಿ ಮುಗೀತಿದಂಗೆ ಇನ್ನೊಂದು ಬ್ಯಾಚ್ ಮುಂದಿನ ವರ್ಷ ಎಲ್ ಕೆ ಜಿ ಬರುತ್ತೆ.
ಬರ್ತಾರೆ. ಹೌದು, ಅವ್ರು ಆ ಬ್ಯಾಚ್ ಮುಗಿಸ್ಕೊಂಡು ಹೋದ್ರೆ ಇನ್ನೊಂದ್ ಬ್ಯಾಚ್ ಬಂದ ಇರುತ್ತೆ.
ಈ ಇವರ ಐದು ಮುಗೀತಿದಂಗೆ ತಿರ್ಗಿ ಇನ್ನೊಂದು ಬ್ಯಾಚು.
ರೆಗ್ಯುಲರ್ ರೆಗ್ಯುಲರ್ ಆಗಿ ಆ ಕ್ಲಾಸು ಫಿಲಪ್ ಆಗ್ತಾ ಇರುತ್ತೆ, ಖಾಲಿ ಆಗಲ್ಲ.
ಹಾಂ, ವ್ಯವಸಾಯನೂ ಹಂಗೆ ಮಾಡಬೇಕು, ಆ ಪದ್ಧತಿನಲ್ಲೇ ಬೆಳೆಸ್ಬೇಕು ಅಂತ ನಾ ಹೇಳೋದು.
ಹ್ಮ್ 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 ಕರೆಕ್ಟ್. ಹ್ಮ್ ಕರೆಕ್ಟ್.
ಈಗ ಅವ್ರು ನೋಡಿ, ಅವ್ರಿಗೆ ಯಾವ ವರ್ಷನೂ ಅದೇ ಇಲ್ಲ ನಂಗೆ ಇಲ್ಲ, ಎಲ್ಲ ವರ್ಷನೂ ಬರ್ತಾ ಇರ್ತದೆ.
ಹ್ಮ್ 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 ನಿಜ. ಹೌದು ಹೌದು, ಪ್ರತಿ ವರ್ಷ ಅಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ ಹೊರತು ಕಡಿಮೆ ಆಗಲ್ವಲ್ಲ.
ಅಲ್ಲಿ ನಾವು ಹಂಗೆ.
ಹಾ ಹಾ
ಈಗ ನಮ್ಗೇನು ಕಮ್ಮಿ ಆಗುತ್ತಾ? ಯಾಕೆ ಕಮ್ಮಿ ಆಗುತ್ತೆ ನಮ್ಗೆ?
ಹೌದು ಹೌದು, ಅಲ್ಲ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಈಗ ಅವ್ರಿಗಿಂತ ಇನ್ನೂ ಜಾಸ್ತಿ ಆಯ್ತಲ್ಲ ನಮ್ದು.
ಹೌದು, ಸ್ಟಾರ್ಟಿಂಗು ಒಂದ್ ಹಾಕಿರ್ತೀರಾ.
ಈಗ ಅವರು ಒಂದ್ ವರ್ಷ ತನಕ ಕೂರ್ಸ್ಕೊಳ್ಳಬೇಕು ಒಂದು ಮಗುನ.
ಹೌದು, ಕೂರ್ಸ್ಕೊಳ್ಳೇಬೇಕು.
ನಾವು ಒಂದೇ ವರ್ಷದಲ್ಲಿ ಎರಡು ತೆಗೆಸ್ ಕಳ್ಸಿದ್ರು ಯಾರು ಕೇಳೋರು?
ಹಾ ಕರೆಕ್ಟ್. ಹ್ಮ್ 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 ಹ್ಮ್
ಆ ಈಗ ಅವರು ಒಂದೇ ಆರು ತಿಂಗಳಿಗೆ ಮುಗಿಸ್ ಕಳ್ಸಂಗಿಲ್ಲ ಅವ್ರನ್ನ, ಒಂದ್ ವರ್ಷ ಇಡ್ಲೇಬೇಕು.
ಹೌದು ಹೌದು, ಒಂದ್ ವರ್ಷ ಇಟ್ಕೊಳ್ಳೇಬೇಕು. ನಾವು ಒಂದ್ ವರ್ಷ ಒಂದ್ ಗೊನೆ ಬಿಡೋಗಂಟ ಇಟ್ಕೊಳ್ಳೇಬೇಕು ಒಂದ್ ಸಸಿನ. ಸೊ ಗೊನೆ ಬಿಟ್ಮೇಲೆ ಹಾ ಹೌದು, ಅದಕ್ಕೆ ಅವ್ರಿಗೇನ್ ಡಬಲ್ ಆಗುತ್ತಲ್ಲ ನಮ್ದು.
ಹಾ, ನಾವು ಇನ್ನೊಂದ್ ಸಸಿ ಅದ್ರಲ್ಲಿ ಪಕ್ಕದಲ್ಲಿ ಬಿಡ್ಬೋದು. ಹಾ, ಈಗ ಇಲ್ಲಿ ನೋಡಿ, ಇಲ್ಲಿ ಒಂದು ನಾ ನಾಲ್ಕು ಬರ್ತೈತೆ ಇದು.
ಹೌದು.
ಈಗ ಮನ್ ಮನೆ ಕಟಿಂಗ್ ಆಗೈತೆ ಇದು.
ಹ್ಮ್ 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 ಹ್ಮ್
ಇದು ನಾಲ್ಕು ಬರುತ್ತೆ ಅಂತ ಒಂದು ನನಗೆ ಇದಾಗುತ್ತ.
ನಾಲ್ಕೂ ಬಿಡ್ತೀರಾ ಇದನ್ನ? ಈಗ ಒಂದು ಏನ್ ಸರ್ ಒಳ್ಳೆ ಗರ್ತಿದಿಲ್ಲ ಸರ್ ಇದು ಬಾಳೆಗೊನೆ, ಬಾಳೆಕಂದು.
ಇದು ನಾಲ್ಕು ಬರುತ್ತೆ. ಹಾಂ, ಹದಿಮೂರು ಕೆ ಜಿ ಬಂತಿದ್ದು.
ಓಹ್, ಒಂದು ಗೊನೆ ಹದಿಮೂರು ಕೆ ಜಿ.
ಹಾಂ, ಈಗಂದ್ರೆ ಹಾಂ, ಇದರಲ್ಲೂ ನಾಲ್ಕು ಒಂದೇ ಸಲ ಬರಲ್ಲ ನಿಮಗೆ.
ಹಾ ಹಾ ಹಾ. ಸೊ ಇದು ಮುಗಿ ಇದು ಮುಗೀತು. ಇದು ಅದೇ.
ಅದು ಫಸ್ಟ್ ಬರುತ್ತೆ, ಅದಾದ ಒಂದು ತಿಂಗ್ಳಿಗೆ ಇದು ಬರುತ್ತೆ, ಅದಾದ ಒಂದು ತಿಂಗಳಿಗೆ ಇದು ಬರುತ್ತೆ, ಅದಾದ ಒಂದು ತಿಂಗಳಿಗೆ ಇದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಒಂದೇ ಏಜ್ ಅಂದ್ರೆ ಎರಡು ಬಿಟ್ಟಿರಲ್ಲ ನೀವು.
ಅಲ್ಲ, ಅದು ಇದೇ ಆ ಥರ ಇರೋದು.
ಹ್ಮ್. ಬಿಟ್ರು ಒಂದೇ ಸತಿ ಬರಲ್ಲ ಅವು.
ಬರಲ್ಲ ಬರಲ್ಲ.
ಈಗ ನಾ ಹೇಳೋದು, ಈಗ ಆ ತರದ್ದು ಎರಡು ಒಟ್ಟಿಗೆ, ಎರಡು ಒಟ್ಟಿಗೆನೂ ಗೊನೆ ಬಿಡ್ತಾವ?
ಹ್ಞೂ, ಅಲ್ಲ ಬರುತ್ತೆ, ಎರಡು ಒಟ್ಟಿಗೆ ಬರುತ್ತೆ, ಬರುತ್ತೆ ಬರುತ್ತೆ.
Okay okay. ಹ್ಮ್ ಹ್ಮ್.
ಈಗ ನಾಲ್ಕು ಬರೀ ಆರಾರು ಕೆ ಜಿ ಬರಲಿ, ಇಪ್ಪತ್ನಾಲ್ಕು ಕೆ ಜಿ ಆಯಿತು.
ಹಾ. ಹ್ಮ್, ಲಾಸ್ ಇಲ್ಲ. ಹೌದು ಹೌದು ಹೌದು. ಒಂದ್ ಗೊನೆಲಿ
ಈಗ ಅದು ಅದು ಬ ಒಂದೇ ಒಂದು ಹದಿಮೂರು ಬಂತು ಫಸ್ಟ್ ನಾಟಿ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಈಗ ಒಂದೇ ಇದು ಅದು ನಾಲ್ಕು ಬರುತ್ತೆ.
ಹ್ಮ್ ಹ್ಮ್ ಜಾಸ್ತಿನೇ ಆಯ್ತಲ್ಲ, ಕಡಿಮೆ ಆಗ್ಲಿಲ್ವಲ್ಲ?
ಹ್ಞೂ, ಇಪ್ಪತ್ತೈದು ಕೆ ಜಿ ಆಯಿತು.
ಡಬಲ್ ಆದಂಗೆ ಆಯ್ತು, ಆಲ್ಮೋಸ್ಟ್ ಡಬಲ್ ಆದಂಗೆ ಆಯ್ತು.
ಹ್ಞೂ, ಅದಾದಮೇಲೆ ಇದೆರಡು ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಅಂದರೆ ಅದು ನಮ್ಮ ರೈತರಿಗೆ ಕೆಲವ್ರಿಗೆ ಹೇಳಿದ್ರೆ ಅರ್ಥ ಆಗಲ್ಲ ಅದು.
ಹ್ಮ್ ಹ್ಮ್. ಅವ್ರು ಒಂದೇ ಸತಿ ಹಾಕ್ಬೇಕು, ಒಂದೇ ಸತಿ ತಗೊಂಡೋಗಿ ಮಾರ್ಕೆಟ್ಗೆ ಸುಲಿಬೇಕು. ಅದು ರೇಟ್ ಸಿಕ್ಕಿದ್ರು ಸರಿ, ಸಿಗ್ಲಿಲ್ಲ ಆದ್ರೂ ಸರಿ.
ಹಾಂ
ಸಿಕ್ಕಿದ್ರೆ ಖುಷಿ, ಸಿಗ್ಲಿಲ್ಲ ಅಂದ್ರೆ ವ್ಯವಸಾಯದ ಮೇಲೆ.
ಹಾಂ, ಅವ್ರಿಗೆ ಏನಪ್ಪ ಅಂದ್ರೆ ಅವ್ನು ನೋಡೋಕ್ಕೆ ಒಂದು ಒಂದೇ ಥರ ಕಾಣಿಸ್ಬೇಕು. ಈಗ ನಮ್ದು ಇಲ್ಲಿ ಬಂದು ನೋಡಿದ್ರೆ, ಏ ಅಲ್ಲಿ ಏನು ಬೆಳೆದ, ಇಲ್ಲಿ ಈ ಕಡೆ ಕಳೆ ಬೆಳೆದೈತೆ, ಆ ಕಡೆ ಇದು ಕಳೆ ಬೆಳೆದೈತೆ, ಇಲ್ಲಿ ಎರಡು ಬಾಳೆಗೊನೆ, ಅಲ್ಲಿ ಎರಡು ಬಾಳೆಗೊನೆ.
ಹ್ಮ್ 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 ಹ್ಮ್. ಹೌದು, ನಿಜ ನಿಜ. ಹಾ, ನೋಡ್ದ. ಹ್ಮ್. ಹಾ ಹಾ.
ಹಾಂ,
ಬಟ್ ಆದಾಯ ಅವ್ರಿಗಿನ್ ಜಾಸ್ತಿ ಮಾಡ್ತಿದೀರಾ ನೀವು.
ಅಲ್ಲ ಅದನ್ನೇ ಸರ್ ಎಲ್ಲರಿಗೂ ಅದನ್ನೇ ಹೇಳೋದು.
ಹ್ಮ್ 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 ಹ್ಮ್.
ನಾವು ಒಬ್ಬರು ಮಾಡ್ಕೊಂಡೇ ಇರುತ್ತೆ ಅಂತಲ್ಲ, ನೀವೂ ಮಾಡಿ. ಸುಮ್ಮನೆ ಯಾಕೆ ಸಾವಿರಾರು ಗಿಡ ನೆಟ್ಟಿ.
ಅಲ್ಲ, ಕಂಪ್ಯಾರಿಟಿವ್ಲಿ ಈಗ ನೀವು ಎಕರೆ ಗಟ್ಲೆ ನಾವು ಬಾಳೆ ಬೆಳೆದು ಏನ್ ಆದಾಯ ಮಾಡ್ತೀವಿ.
ಹ್ಞೂ, ಈಗ ನೋಡಿ ಇದು ಅಷ್ಟೇ.
ಹಾ.
ಈಗ ಇದು ಒಂದು ಹನ್ನೆರಡರಿಂದ ಹದಿಮೂರು ಕೆ ಜಿ ಬರುತ್ತೆ ಇದು ನೋಡಿ.
ಓಕೆ.
ಅದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಚಿಪ್ ಬಂದೈತೆ.
ಹಾ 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 ಹಾ. ಹನ್ನೊಂದು ಚಿಪ್ಪು ಅಂದ್ರೆ ಹ್ಮ್
ಒಂದೊಂದು ಚಿಪ್ ಒಂದೊಂದೇ ಕೆ ಜಿ ಅಂದರು ಹನ್ನೊಂದರಿಂದ ಹನ್ನೆರಡು ಕೆ ಜಿ ಬರುತ್ತೆ ಅದು.
ಹನ್ನೆರಡು ಕೆ ಜಿ. ಹ್ಮ್ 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 ಹ್ಮ್.
ಹ್ಞೂ
ಸೊ ಒಳ್ಳೆ ಇಳುವರಿನೇ ಬಂದಂಗೈತೆ ಇದು.
ಹ್ಞೂ
ಈಗ ಕೆಮಿಕಲ್ ಅಲ್ಲಿ ಬೆಳೆಯವ್ರು ಹೇಳೋದು ಒಂದು ಗೊನೆಗೆ ಅವರು ನೂರೈವತ್ತರಿಂದ ಇನ್ನೂರು ರೂಪಾಯಿ ಖರ್ಚಾಗೋ ಖರ್ಚು ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಆ ಖರ್ಚುಗಳು ಯಾವ್ದು ಇಲ್ಲ
ಇಲ್ಲ ಸರ್, ಈಗ ನಾವಿಲ್ಲಿ ಮಧ್ಯೆ ಏನು ಮಾಡ್ತೀವಿ, ಇದಕ್ಕೆ ಉರುಳಿ ಹಾಕ್ತೀವಿ. ಈಗ ಮಧ್ಯೆ ಉರುಳಿ ಹಾಕ್ತೀವಿ ಈಗ.
ಮಧ್ಯ. ಓಕೆ. ಹಾ ಹಾ ಹಾ.
ಅದೇ ಯೂರಿಯಾ ಕೊಟ್ಟಂಗೆ ಅದಕ್ಕೆ.
ಓ, ನೈಟ್ರೋಜನ್ ನಿಮ್ಗೆ ಸಪ್ಲೈ ಮಾಡುತ್ತದು.
ಹ್ಞೂ
ಓಕೆ, ಕಳೆನೂ ಅವಾಯ್ಡ್ ಆಗುತ್ತೆ, ಜೊತೆಗೆ ನಾವು ಗಿಡಕ್ಕೆ ನೈಟ್ರೋಜನ್ ಕೊಟ್ಟಂಗೆ ಆಗುತ್ತೆ.
ಹ್ಞೂ ಹ್ಞೂ ಈಗ ಅಗಲವಾಗೈತೆ ಆರಾಮಾಗಿ.
ಹ್ಮ್ ಹ್ಮ್ ಹ್ಮ್. ಗಾಳಿ ಬೆಳಕು ಎಲ್ಲ ನೀಟಾಗಿ ಬೀಳ್ತಿದೆ.
ಹ್ಞೂ, ಇದು ಮೂರೇ ಲೈನ್ ಹಾಕಿರೋದು ನಾವು.
ಹ್ಮ್ ಹ್ಮ್ ಹ್ಮ್.
ಗೊನೆಗಳೇ ನೋಡಿ ಈಗ ಲೆಕ್ಕ ಹಾಕೊಂಡ್ರಲ್ಲ ನೀವೇ ಎಷ್ಟೇ ಆಗ್ಬೋದು.
ಹೌದು ಹೌದು ಹೌದು.
ಪ್ರತಿ ಒಂದು ಲೈನಲ್ಲೂ ಹದಿನೈದು ಗೊನೆಗಿಂತ ಕಮ್ಮಿ ಇದೆಯಾ?
ಹ್ಮ್. ಇದೆ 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 ಇದೆ, ಜಾಸ್ತಿನೇ ಇದೆ, ಜಾಸ್ತಿನೇ ಇದೆ.
ಹಾಂ ಹಾಂ, ಅಲ್ಲ ಈಗ ಅಲ್ಲೇ ಕಾಣಿಸ್ತಲ್ಲ ನೋಡಿ, ಅಲ್ಲೊಂದಿತ್ತು, ಅಲ್ಲಿ ಮಧ್ಯೆ ಒಂದಿತ್ತು, ಇದೊಂದಿತ್ತು.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಈಗ ಬರೀ ಒಂದು ಲೈನ್ ಲೆಕ್ಕ ಹಾಕಿದ್ರೆ ನಿಮ್ಗೆ ಹದಿನೈದು ಹದಿನಾರು ಗೊನೆ ಬರುತ್ತೆ. ಮೂರು ಲೈನ್ಗೆ ನಲವತ್ತು ಐವತ್ತು ಗೊನೆ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್. ಐವತ್ತು ಗೊನೆ ಇದ್ದೇ ಇರುತ್ತೆ. ಇದು ಇದೆ ಇದು ಏಲಕ್ಕಿ ಅಲ್ವಾ ಸರ್?
ಹ್ಞೂ, ಇದೆಲ್ಲ ಏಲಕ್ಕಿನೇ ಇದು.
ಇದು ಏಲಕ್ಕಿ ಕಂಪ್ಲೀಟ್ ಈ ಬ್ಯಾ ಪೂರ್ತಿ ಏಲಕ್ಕಿ.
ಇದು ಒಂದು ಬ್ಯಾಚ್ ಇದು ಒಂದೇ ಕಡೆ ಇರಲಿ ಅಂದ್ಬಿಟ್ಟು ಏಲಕ್ಕಿ ಒಂದೇ ಕಡೆ ಹಾಕಿದ್ವಿ.
ಓಕೆ ಓಕೆ. ಹಾಂ ಹಾಂ ಹಾಂ.
ನೋಡಿ, ಅದು ಗೊನೆನೆ ಚೀಲ ಹಾಕಿದ್ದೀವಿ ಬಿಸಿಲಿಗೆ ಹೊಡಿಬಾರ್ದು ಅಂತ.
ಹ್ಮ್ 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 ಹ್ಮ್
ಈಗ ಇವೆಲ್ಲ ಕಟಿಂಗ್ ಆಗಿರೋದು ಇದು.
ಈಗ ಓವರ್ ಆಲ್ ಇಲ್ಲಿ ಎಷ್ಟು ಏಲಕ್ಕಿ ಬಾಳೆ ಸ- ಕಂದ- ಬಾಳೆ ಗಿಡ?
ಎಂಬತ್ತು ಎಂಬತ್ತಿದೆ ಸರ್.
ಎಂಬತ್ತಿದೆ. ಸೊ ಎಂಬತ್ತು ಆ, ಬಾಳೆ ಗಿಡದಿಂದ ನಿಮ್ ಪ್ರಕಾರ ಓವರ್ ಆಲ್ ಏನ್ ಆದಾಯ ಬರುತ್ತೆ ಸರ್?
ಹ್ಞೂ ಹೇಳೋದಲ್ಲ ಸರ್, ನೀವೇ ಲೆಕ್ಕ ಹಾಕಬೇಕು ಸರ್. ಈಗದ ನಾವು ಹೇಳೋದಲ್ಲ.
ಹ್ಮ್ ಹ್ಮ್ ಅಲ್ಲ ಒಂದು ಹ್ಮ್
ಈಗ ಒಂದು ಗೊನೆಗೆ ಒಂದು ಬುಡದಿಂದ ಒಂದು ವರ್ಷಕ್ಕೇನೆ ನಾಲ್ಕರಿಂದ ಐದು ಗೊನೆ ಅಂದಲ್ಲ, ನಾಲ್ಕು ಕಾರು ಲೆಕ್ಕ ಹಾಕೊಳ್ಳಿ, ಇಲ್ಲ ಮೂರು ಕಾರು ಲೆಕ್ಕ ಹಾಕೊಳ್ಳಿ.
ಹ್ಮ್ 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 ಹ್ಮ್
ಹಾಂ, ಈಗ ಇದು ಅಷ್ಟೇ ನೋಡಿ, ಈಗ ಇದು ಕಟಿಂಗ್ ಆಗೈತೆ ಒಂದು, ಈಗ ಇದು ಇನ್ನೊಂದು ಬರ್ತಾ ಇದಲ್ಲ ಅದು ನೋಡಿ, ಅದೊಂದು ಕಟಿಂಗ್ ಆಗೈತೆ, ಇನ್ನೊಂದು ಬರ್ತೈತೆ, ಇನ್ನೊಂದು ಮೀಡಿಯಮ್ ಐತೆ, ಇನ್ನು ಇವೆರಡು ಆಗೈತೆ, ಐದು ಗೊನೆ ಐತಲ್ಲ.
ಹ್ಮ್ ಹ್ಮ್ ಹೌದು, ಒಂದ್ ಬರ್ತಾ ಇದೆ, ಕಟಿಂಗ್ ಆಗಿದೆ, ಒಂದ್ ಬರ್ತಾ ಇದೆ. ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ, ಒಟ್ಟು ನಾಲ್ಕು ಐದು ಗೊನೆ ಇದೆ ಇಲ್ಲಿ.
ಹ್ಞೂ ಬರೀ ಇನ್ನೂರೈವತ್ತು ರೂಪಾಯಿಗೆ ಮಾರಿ, ಐದೈದು ಕೆ ಜಿ ಹೆಂಗೆ ಲೆಕ್ಕ ಹಾಕೊಂಡು ಐವತ್ತು ರೂಪಾಯಿ ಕೆ ಜಿಗಿಂತ ಯಾರು ಮಾರ್ತಾರಾ?
ಐದ್ ಕ ಹ್ಮ್ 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 ಐವತ್ತು ರೂಪಾಯಿ ಕಮ್ಮಿ ಯಾರು ಮಾರಲ್ಲ, ಐವತ್ತು ರೂಪಾಯಿ ಮೇಲೇನೆ.
ಹ್ಞೂ ಹ್ಞೂ.